ಕರಿಯತ್ತ ಕಾಳಿಂಗ ತಿಳಿಯತ್ತ ಮಾಲಿಂಗ ಸರಸರ ಜಟ್ಟಿ ಕಾಲಂಗ ಹರಳು.
ಇಂದಿನ ಕೃಷಿರಂಗ ಪ್ರಾಯೋಜಿತ ಕಾರ್ಯಕ್ರಮ ಕಿಸಾನ್ ವಾಣಿ ಕೇಳುತ್ತಿರುವಂತಹ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ ಶರಣು ಶರಣಾರ್ಥಿಗಳು. ರೈತ ಬಾಂಧವರೇ, ಕಾರ್ಯಕ್ರಮದಲ್ಲಿ ಆಲಿಸುವಿರಿ ರಾಯಚೂರು ತಾಲೂಕಿನ ಮಂಡಲಗೆರೆ ಗ್ರಾಮದ ಆಂಜನೇಯ ಅವರ ಮಾವು ಬೇಸಾಯ ಅನುಭವಗಳನ್ನು, ಹವಾಮಾನ ವರದಿ ಹಾಗೂ ಹವಾಮಾನ ಆಧಾರಿತ ಕೃಷಿ ಸಲಹೆಗಳನ್ನು, ತದನಂತರ ಪೇಟೆ ಧಾರಣೆ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಆರಂಭದಲ್ಲಿ ಕೇಳೋಣ ರಾಯಚೂರು ತಾಲೂಕಿನ ಮಂಡಲಗೆರೆ ಗ್ರಾಮದ ಆಂಜನೇಯ ಅವರ ಮಾವು ಬೇಸಾಯ ಅನುಭವಗಳನ್ನು.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇರ್ತೀವಿ, ಕೃಷಿಯಲ್ಲಿ ಬಹಳಷ್ಟು ಜನ ಓದ್ದೋರು ಬರ್ತಾರೆ, ಓದದೇ ಇರೋರು ಕೂಡ ಬರ್ತಾರೆ. ಓದ್ಕೊಂಡು ವೈಜ್ಞಾನಿಕ ಕೃಷಿ ಕಡೆ ಹೋಗ್ತಿರ್ತಾರೆ. ಓದ್ದೋರು ಪಾರಂಪರಿಕವಾಗಿ ತಮ್ಮ ಪೂರ್ವಜರು ಏನು ಕೃಷಿಯನ್ನ ಮಾಡ್ತಾ ಇದ್ರು ಅದೇ ರೀತಿ ಕೃಷಿಯನ್ನ ಮಾಡ್ತಾ ತಮ್ಮದೇ ಆದಂತಹ ಒಂದು ದುಡಿಮೆಯಲ್ಲಿ ಎರಡು ಎಕರೆಯಿಂದ ನಾಲ್ಕು ಎಕರೆ, ನಾಲ್ಕು ಎಕರೆಯಿಂದ ಎಂಟು ಎಕರೆ ಹೀಗೆ ಒಂದು ಹಂಚಿಕೆಯಿಂದ ಅಂತಂದ್ರೆ ಜಾಣತನದ ಕೃಷಿಯನ್ನ ಮಾಡಿಕೊಂಡು ಅದರಲ್ಲಿ ತೋಟಗಾರಿಕಾ ಬೆಳೆಗಳಾಗಿರ್ಬೋದು, ಬಹುವಾರ್ಷಿಕ ಬೆಳೆಗಳಾಗಿರ್ಬೋದು, ವೈಜ್ಞಾನಿಕವಾಗಿ ಮಾಡಿಕೊಂಡು ತಮ್ಮದೇ ಆದಂತಹ ಒಂದು ಮಾರುಕಟ್ಟೆಯನ್ನ ಹುಡುಕೊಂಡು ರೈತ ಬಾಂಧವರು ಯಶಸ್ಸನ್ನ ಸಾಧಿಸಿದವರು ನಮ್ಮ ಜೊತೆ ಇರ್ತಾರೆ. ಹಾಗೇನೆ ನಾನು ಹೇಳಿದ ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ರಾಯಚೂರು ತಾಲೂಕಿನ ಮಂಡಲಗೇರ ಗ್ರಾಮದ ಆಂಜನೇಯ ಅವರು ನಮ್ಮ ಜೊತೆ ಇದ್ದಾರೆ. ಇವರು ಅವಿದ್ಯಾವಂತರು. ತಮ್ಮ ಪೂರ್ವಜರು ಕೇವಲ ಎರಡು ಎಕರೆ ಭೂಮಿ ಇತ್ತು. ಕೇವಲ ಕೃಷಿ ಭೂಮಿಯನ್ನೇ ಇದ್ದುಕೊಂಡು ನಾಲ್ಕೈದು ಎಕರೆ ಕೃಷಿ ಭೂಮಿಯನ್ನ ಖರೀದಿ ಮಾಡಿ ಅದರಲ್ಲಿ ವಿವಿಧ ರೀತಿಯ ಮಾವಿನ ಹಣ್ಣುಗಳನ್ನು ಬೆಳೆದು ಈಗ ತಮ್ಮದೇ ಆದಂತಹ ಒಂದು ಮಾರುಕಟ್ಟೆಯನ್ನು ಕೂಡ ಇವರು ಕಂಡುಕೊಂಡಿದ್ದಾರೆ. ಅಂತಂದ್ರೆ ಮಾತಿನಿಂದ ಮಾತಿಗೆ ಪ್ರತಿ ವರ್ಷವೂ ಕೂಡ ತಮ್ಮ ಖಾಯಂ ಗಿರಾಕಿಗಳಿಗೆ ಮನೆಗಳಿಗೆ ಡೆಲಿವರಿಯನ್ನ ಮಾಡ್ತಾ ತಮ್ಮ ಬದುಕನ್ನ ವೈಜ್ಞಾನಿಕವಾಗಿ ತೋಟಗಾರಿಕೆಯಲ್ಲಿ ಮಾವಿನ ಹಣ್ಣಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅವರ ಯಶಸ್ಸಿನ ಯಶೋಗಾಥೆಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳ್ಕೊಳ್ಳೋಣ ಆಂಜನೇಯ ಅವರಿಂದ. ಆಂಜನೇಯ ಅವರೇ, ಈಗ ತಮ್ಮದು ಅಂದಾಜು ವಯಸ್ಸು ಎಷ್ಟ್ರಿ?
ಸರ್, ಈಗ ನನ್ನ ವಯಸ್ಸು ಮೂವತ್ತೊಂಬತ್ತು ಸರ್.
ಮೂವತ್ತೊಂಬತ್ತು. ವಿದ್ಯಾಭ್ಯಾಸ ಎಲ್ಲಿವರೆಗಾಗಿದೆ?
ಸರ್, ನಂದು ಸೆಕೆಂಡ್ ಪಿ ಯು ಸಿ ಅಟ್ಟೆ ಆಗೈತೆ ಸರ್ ವಿದ್ಯಾಭ್ಯಾಸ.
ಸೆಕೆಂಡ್ ಪಿ ಯು ಸಿ ಅಂತಂದ್ರೆ ಹನ್ನೆರಡನೇವರೆಗೂ ನಿಮ್ದು ಅಭ್ಯಾಸ ಆಗಿದೆ.
ಹೌದು ಸರ್, ಹೌದು ಸರ್.
ಯಾಕೆ ನೀವು ಮುಂದೆ ಓದ್ಲಿಲ್ಲ?
ಸರ್, ಈಗ ನನ್ನ ಮನೆಯಲ್ಲಿ ನಾ ಒಬ್ಬನೇ ಗಂಡು ಮಗ ಸರ್.
ಹ್ಮ್
ಐದು ಜನ ಅಕ್ಕ ತಂಗಿಯರು ಸರ್ ನನಗೆ.
ಹ್ಮ್
ನಮ್ಮ ತಂದೆ ತಾಯಿ ಇಬ್ಬರು ವಯಸ್ಸಾದವರು ಸರ್.
ಹ್ಮ್
ದುಡ್ಲಿಕ್ಕೆ ಮತ್ತು ಹೆಣ್ಮಕ್ಳು ಭಾಳ ಕುಟುಂಬ ಅಲ್ಲ ಸರ್, ದೊಡ್ಡದಾಯ್ತು.
ಹಾ
ಆ ಒಬ್ಬನೇ ಮಗಲ್ಲ ಸರ್, ಬೇರೆ ಯಾರಿಲ್ಲ. ನಂದೇ ಜವಾಬ್ದಾರಿ ಆಯಿತು ಮನೆತನದು.
ಹೌದು, ದುಡ್ಕೊಳ್ಳೋದು ತಂದೆ ತಾಯಿ ಜೊತೆ ಅನಿವಾರ್ಯವಾಗಿ ಹೊಲದ ಕಡೆ ಮುಖ ಮಾಡ್ಬೇಕಾಯ್ತು.
ದುಡ್ಕೊಳ್ಳೋದು, ಹಾಂ ಹೊಲನೂ ಮಾಡಬೇಕು ಸರ್. ಮತ್ತು ಹೆಣ್ಮಕ್ಳು ಮನೆ ಜವಾಬ್ದಾರಿ ಇರ್ತದಲ್ಲ ಸರ್. ತುಂಬಿದ ಹೆಣ್ಮಕ್ಳು ಮನೇಲಿ ಇದ್ಮೇಲೆ ಒಂದು ಸ್ವಲ್ಪ ಕಷ್ಟ.
ಹೌದು ಹೌದು ಹೌದು.
ಅದಕ್ಕೆ ಜವಾಬ್ದಾರಿ ನನ್ನ ಮೇಲೆ ಆಯಿತು. ಮುಂದೆ ವಿದ್ಯಾಭ್ಯಾಸವನ್ನು ನಾನು ಮುಗಿಸಲಿಕ್ಕೆ ಆಗಲಿಲ್ಲ.
ಹ್ಮ್
ನಮ್ಮ ಅಕ್ಕ ತಂಗಿಯರ ಜೊತೆ ಹೋಗಿ ದುಡ್ಲಿಕ್ಕೆ ತೋಟವನ್ನು ಮಾಡುತ್ತಾ ನಾನು ವಿದ್ಯಾಭ್ಯಾಸ ಪೂರೈಸ ಮಾಡಲಿಕ್ಕೆ ಆಗಲಿಲ್ಲ ಸರ್.
ಹ್ಮ್ ಹಾ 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 ಅಂತಂದ್ರೆ ನಿಮ್ಗೆ ಓದ್ಬೇಕಂತ ಹೇಳಿ ಆಸೆ ಇತ್ತು ಒಬ್ಬ, ಆದ್ರೆ ಅನಿವಾರ್ಯ ಕೌಟುಂಬಿಕ ಸಮಸ್ಯೆಗಳಿಂದ ತಾವು ವಿದ್ಯಾಭ್ಯಾಸವನ್ನ ಮೊಟಕು ಮಾಡಿದ್ರಿ ಅದಕ್ಕೆ.
ಹೌದು ಸರ್, ಹೌದು.
ಈಗ ನಿಮ್ಮ ತಂದೆಯವರ ಕಾಲಕ್ಕೆ ಎಷ್ಟು ಎಕರೆ ಭೂಮಿ ಇತ್ತು, ಏನ್ ಬೆಳಿತಿದ್ರಿ? ಮತ್ತು ತಂದೆಯವರ ಕಾಲದ ಮೇಲೆ ತಾವು ಸ್ವಲ್ಪ ಭೂಮಿಯನ್ನು ಕೂಡ ಖರೀದಿ ಮಾಡಿದ್ವಿ ರಟ್ಟೆ ಧಾವತಿ ಮೇಲೆ ಅಂತ ಹೇಳಿದ್ರಿ. ಹೇಗೆ ಭೂಮಿಯನ್ನ ನೀವು ಖರೀದಿ ಮಾಡಿದ್ರಿ?
ಸರ್, ನಮ್ಮ ತಂದೆಯವರು ಮೊದಲು ಮೂಲತಃ ಅವರು ಎರಡು ಎಕರೆ ಜಮೀನುದಾರರು ಸರ್.
ಹಾ
ಅವರು ಏನಿಲ್ಲ ಸರ್, ಸಜ್ಜೆ, ಜೋಳ, ತೊಗರಿ, ಅಲಸಂದೆ ಈ ಥರ ಬೆಳೀತಿದ್ದರು ಸರ್.
ಹ್ಮ್
ಇದ ನಂತರ ಏನಾಯ್ತು ಸರ್, ಮತ್ತೆ ಒಂದು ಬೋರ್ ಹಾಕಿ ನೀರಾವರಿಗೆ ಬಂದ್ಬಿಟ್ಟು ಭತ್ತನ್ನು ಬೆಳಿಲಿಕ್ಕೆ ಮಾಡಿದ್ವಿ.
ಹಾ ಹಾ ಹಾ
ಭತ್ತ ಬೆಳೆಯೋ ಟೈಮ್ನಲ್ಲಿ ಭತ್ತಕ್ಕೆ ಬೆಳೆ ಜಾಸ್ತಿ ಇರಲಿಲ್ಲ ಸರ್.
ಹ್ಮ್
ನಾ ಏನು ಮಾಡಿದೆ ಸರ್, ಹನಿ ನೀರಾವರಿ ಪದ್ಧತಿಯಲ್ಲಿ ತರಕಾರಿ ಬೆಳೆಯನ್ನು ಸ್ಟಾರ್ಟ್ ಮಾಡಿದೆ ಮೊಟ್ಟ ಮೊದಲಾಗಿ.
ಪ್ರಾರಂಭದಲ್ಲಿ ಇವು ನಮ್ಮ ಸಜ್ಜಿ, ಜ್ವಾಳ, ಇವು ತೊಗರಿಯಿಂದ ನೀವು ತರಕಾರಿಗೆ ಬಂದ್ರಿ.
ತರಕಾರಿಗೆ ಬಂದೆ ಸರ್.
ಹ್ಮ್
ಫಸ್ಟ್ ನಾನು ಗೌರಿ ಎಂಬ ಟಮಾಟಿ ವೆರೈಟಿ ನಾನು ಮಲ್ಚಿಂಗ್ ಪೇಪರ್ ಹಾಕಿ ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದೆ ಸರ್. ನಾನು ಮಲ್ಚಿಂಗ್ ಹಾಕಿ ಮಾಡಿದೆ ಸರ್.
ಎರಡ್ ಸಾವಿರದ ಒಂಬತ್ತರಲ್ಲೇ ಮಲ್ಚಿಂಗ್ ಹಾಕಿದ್ರಿ. ಹ್ಮ್
ಅತಿ ಉತ್ತಮ ಇಳುವರಿ ತೆಗೆದು ನನಗೆ ತೋಟಗಾರಿಕೆ ಆಫೀಸಿಂದ ನನಗೆ ಇಸ್ರೇಲ್ಗೆ ಹೋಗುವಂಥ ಒಂದು ಟಿಕೆಟಿನ ಇತ್ತು, ಆದರೆ ನನ್ನ ಹತ್ರ ಪಾಸ್ಪೋರ್ಟ್ ಇರಲಿಲ್ಲ ಸರ್.
ಓಹೋ, ನೋಡ್ರಿ ಸುದೈವ ನೋಡ್ರಿ, ಆ ಎರಡ್ ಸಾವಿರದ ಒಂಬತ್ತರ ಕಾಲದಲ್ಲಿ ನೀವು ತರಕಾರಿಯನ್ನು ಬೆಳೆದು ವಿದೇಶಕ್ಕೆ ಹೋಗುವ ಅವಕಾಶ ಸಿಕ್ತು.
ಹಾಂ ಸರ್, ಹಾಂ ಹಾಂ ಇದೇ ಸಕ್ಕೆ. ಹಾಂ ಹೌದು ಸರ್. ಆವಾಗ ತೋಟಗಾರಿಕೆ ಅವ್ರು ಬಂದು, ನೀನು ಎಷ್ಟೊಂದು ಇಳುವರಿ ತೆಗೆದಿದ್ಯಾ, ಇಂಥ ಮಾದರಿ ರೈತರು ನೀನು ಬೇರೆ ಇನ್ನೊಂದು ದೇಶಕ್ಕೆ ಹೋಗಿ ಬಂದರೆ ನೂರಾರು ಜನಕ್ಕೆ ನೀನು ಮಾರ್ಗದರ್ಶನ ಆಗ್ತಿದ್ವಿ, ನಿನ್ನ ಮುಖಾಂತರ ಇನ್ನೂ ರೈತರು ಪರಿವರ್ತನೆ ಆಗ್ತಾರಂತ ಗೌರ್ಮೆಂಟ್ದವ್ರು ನನಗೆ ಇಸ್ರೇಲ್ ಕೊಟ್ಟರು ಸರ್. ನನ್ನ ಪಾಸ್ಪೋರ್ಟ್ ಇರಲಿಲ್ಲ ನನಗೆ.
ಓಹೋ
ಆದರೆ ಬೇರೆಯವ್ರಿಗಿತ್ತು ಸರ್, ಅವ್ರನ್ನ ಕಳಿಸಿದ್ರು.
ಹೇಗೆ ಟೊಮಾಟೊ ಬೆಳೆದ್ರಲ್ಲ ಗೌರಿ, ಅದು ಹೇಗೆ ಇಳುವರಿ ಬಂತು?
ಹಾಂ ಸರ್, ಅದು ಆ ಲಾಭ ಸಿಕ್ತು ಸರ್.
ಅವಾಗ ಏನಾದ್ರು ನಿಮ್ಗೆ ಲಾಭ ಸಿಕ್ತಾ? ಹ್ಮ್
ಅದು ಆಗಿನ ಕಾಲಕ್ಕೆ ನಾನು ಹತ್ತು ರೂಪಾಯಿ ಕೆ ಜಿ ಮಾರ್ಕೊಂಡೆ ನಾನು ಅಟೆ.
ಹಾಂ
ಹತ್ತು ರೂಪಾಯಿ ಕೆ ಜಿ ನಾನೇನು ಮಾರ್ಕೆಟಿಗೆ ಮಾರಲಿಲ್ಲ ಸರ್. ಪ್ರತಿ ಎಲ್ಲಿ ಸಂತೆ ಆಗ್ತದೆ ಅಲ್ಲಿ ಹೋಗೋದು, ಹತ್ತು ರೂಪಾಯಿ ಕೆ ಜಿ ಮಾರೋದು. ಈಗ ಇಪ್ಪತ್ತು ರೂಪಾಯಿ ಇದ್ದರೆ, ಹದಿನೈದು ರೂಪಾಯಿ ಇದ್ದರೆ, ಹನ್ನೆರಡು ರೂಪಾಯಿ, ನಾ ಹತ್ತೇ ರೂಪಾಯಿ ಮಾರವ.
ಹೌದೌದು.
ಅದು ಎಟ್ಟನ್ನಿರಲಿ ಹತ್ತೇ ರೂಪಾಯಿ ಮಾರವ. ಅದಕ್ಕೋಸ್ಕರ ಜನ ಇವು ಹತ್ತು ರೂಪಾಯಿ ಮಾರ್ತಾನ, ಒಂದು ನಾಟಿ ಐತೆ ಅಂತ ನನ್ನ ಬಲ್ಲಿ ಬಹಳ ಖರೀದಿ ಮಾಡೋರು.
ಒಳ್ಳೆ ತಾಜಾ ತರಕಾರಿ ಮತ್ತೆ ಒಳ್ಳೆ ರೇಟ್ ಕಡಿಮೆ ಕೂಡ.
ಹಾಂ, ತಾಜಾ ತರಕಾರಿ. ಹಾಂ, ಮತ್ತೆ ಕೆಲವೊಬ್ಬರು ನಮ್ಮ ಸಂತೆಯಲ್ಲಿ ಹೆಂಗಿರ್ತಾರೆ ಸರ್, ಒಂದು ಕೆ ಜಿ ಹಾಕೊಂಡ್ರೆ ಇನ್ನೂ ಸ್ವಲ್ಪ ಅವ್ರು ಒಂದು ಹಾಕ್ಬೇಕು, ಅದೇ ಖುಷಿ ನಮ್ಮ ಹೆಣ್ಮಕ್ಳಿಗೆ.
ಹೌದೌದು, ಒಂದು ಕೆ ಜಿ ಮೇಲೆ ಒಂದು ಖುಷಿಲಿ ಹಾಕ್ಬೇಕು.
ನಮ್ಮ ಭಾಗದ ಹಾಂ ನಮ್ಮ ಹಳ್ಳಿ ಭಾಗದ ಹೆಣ್ಮಕ್ಳು ಹೆಂಗಿರ್ತದೆ ಸರ್, ಒಂದು ಕೆ ಜಿ ತೊಗೊಂಡ್ರೆ ಒಂದು ಹಾಕಿದ್ರೆ ಅವ್ರಿಗೆ ಅದೇ ಸಂತೋಷ, ಮತ್ತೆ ಬರ್ಲತ್ತಾರ.
ಓಹೋ ಹೋ.
ಅದರ್ಲಿಂದ ನನಗೆ ಅದೇ ಕಷ್ಟ ಸುಖ. ಯಾಕಂದ್ರೆ ಒಂದು ಜಾಸ್ತಿ ಹಾಕ್ತೀನಿ ಸರ್. ಇದುವರೆಗೂ ನನಗೆ ಪ್ರತಿನಿತ್ಯ ನಮ್ಮ ಮನೆಗೆ ಡೈಲಿ ಒಂದು ಹತ್ತು ಜನ ಬರ್ತಾರೆ, ಕಾಯಮಿಲ್ಲ.
ಅಂದ್ರೆ ಖಾಯಂ ಗಿರಾಕಿಗಳು ಎಲ್ಲಿ ಮಾರ್ಕೆಟ್ ಹೋದ್ರು ಕೂಡ ಏ ಆಂಜನೇಯ ಬರ್ತಾನೆ ಅವನ ಹತ್ರ ತಗೋಬೇಕಂತ ಹೇಳಿ ತಲೆಗೆ
ಹಾಂ, ಬರ್ತಾನೆ ಸರ್. ಪ್ರತಿ ನಮ್ಮ ಊರಲ್ಲಿ ಹಬ್ಬ ಆದರೆ ನಮ್ಮ ಮನೇಲಿಗೆ ಕೊತ್ತಂಬರಿಗೆ, ಪಾಲಕ್ ಸೊಪ್ಪಿಗೆ, ಮೆಂತ್ಯ ಸೊಪ್ಪಿಗೆ ಬಂದೇ ಬರ್ತಾರೆ ಸರ್.
ಅಲ್ಲಿ ತಾಜಾ ಸಿಗ್ತದೆ.
ತಾಜಾ ಸಿಗ್ತದಂತ.
ಹೌದು
ಯಾರ ಹತ್ರ ಮದುವೆ ಆಗ್ತದಲ್ಲ ಸರ್, ಒಂದು ದಿವಸ ಮುಂಚೆನೇ ಹೇಳ್ತಾರ, ಅದು ನಮ್ಗೆ ಇಟ್ಟಿಟ್ಟು ತರಕಾರಿ ಬೇಕು ನೋಡ್ರಿ, ನಿಮ್ಮದು ತಾಜಾ ಇರ್ತದಂತ.
ಹೌದು, ತರಕಾರಿ ಸೊಪ್ಪು ಕೊಡ್ರಿ. ಹೌದು
ಹೇಗಿಂದ ಹೇಗೆ ಸರ್ ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಸೀಮಿತವಾಗ್ಬಿಟ್ಟಿವಿ ಸರ್ ನಾವು. ಯಾಕಂದರೆ ನಮ್ಮ ಪಟ್ಟಣ ಬಹಳ ನಮಗೆ ರೈತರು ಮತ್ತು ಕನ್ಸ್ಯೂಮರ್ಗಳು ಜಾಸ್ತಿ ಅತಿ ಹೆಚ್ಚಾಗಿ ಬೆಳೆದು ಬಿಟ್ಟಾರ.
ಹೌದು,
ನಾ ಒಬ್ರಿದ್ದೀನಿ, ಜಾಸ್ತಿ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ. ಹಾಂ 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 ಹಾಂ.
ಈಗ ಮಳೆ ಒಂದು ಸ್ವಲ್ಪ ಕಡಿಮೆ ಇದೆ ಅಲ್ಲ ಸರ್, ಬೋರಿನ ಬತ್ತಿ ಹೋಗ್ತಾ ಇದೆ ನಮ್ಮದು ನಮ್ಮದು ಬರಗಾಲ, ಬಟ್ ಅಲ್ಲಿಗೆ ಸರ್ ಹೋಗ್ತದೆ ಹಣ್ಣಿನ ಗಿಡಗಳಿಗೆ ನೀರು.
ಹೌದು, ಬರಗಾಲ. ಹ್ಮ್ ನೋಡ್ರಿ, ಎರಡು ಎಕರೆ ಭೂಮಿ ಇದ್ದದನ್ನ ನೀವು ಪ್ರಾರಂಭದಲ್ಲಿ ಏನೋ ತಲೆ ಕೆಡಿಸಿಕೊಂಡು ಬೋರ್ ಹಾಕ್ಸಿ ಮತ್ತೆ ತರಕಾರಿ ಟೊಮಾಟೊಗೆ ಬಂದ್ರಿ.
ಹಾಂ ಹಾಂ ಸರ್. ಟ
ನಂತರ ಹಣ್ಣಿಗೆ ಬೆಳೆದದ್ದು ಹೇಗೆ?
ಸರ್ ನಾವು ಟಮಾಟ ಗೌರೇನು ಬಂತು ಸರ್, ಅದೇ ವರ್ಷ ನಾ ಎರಡು ಎಕರೆ ಖರೀದಿ ಮಾಡಿದ್ದು ಟಮಾಟೆ.
ಹ್ಮ್ ಟೊಮಾಟೋದಲ್ಲೇ ಎರಡು ಎಕರೆ ಖರೀದಿ ಆಯಿತು.
ಹೌದು ಸರ್, ಅದೇ ವರ್ಷದಲ್ಲಿ ನಾನು ಎರಡು ಎಕರೆ ಜಮೀನನ್ನು ಖರೀದಿ ಮಾಡಿದ್ವಿ ಸರ್.
ಹ್ಮ್ ಎಷ್ಟು ಬಿತ್ತು ಅವಾಗ ಎರಡು ಎಕರೆ ಭೂಮಿ ಅಂತಂದ್ರೆ ಎಕರೆಗೆ?
ಸರ್ ಆವಾಗ ನೋಡಿ ಸರ್, ಮೂರು ಲಕ್ಷ ಒಂದು ಎಕರೆ ಸರ್.
ಹ್ಮ್ ಕೆಂಪು ಭೂಮಿ ಖರೀದಿ ಮಾಡಿದ್ರೆ ಕ್ಯಾಂಗ ಖರೀದು?
ಇಲ್ಲ ಸರ್, ಕಪ್ಪದು ನಮ್ಮದಂದ್ರೆ ಸವಳು ಥರ ಮಿಕ್ಸ್ ಇರುತ್ತೆ, ಬಂಜಾರು ಭೂಮಿ ಥರ.
ಹ್ಮ್
ಆದರೆ ಅದೇ ನಾವು ಬೇರೆ ಕಡೆಯಿಂದ ಮಣ್ಣು ಹೊಡ್ಸ್ಕೊಂಡಿವಿ ಸರ್.
ಹ್ಮ್ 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 ಹ್ಮ್
ಬೇರೆ ಕಡೆಯಿಂದ ನಾವು ಮಣ್ಣು ಹೊಡ್ಸ್ಕೊಂಡು ಎರಡು ಎಕರೆ ತುಂಬ ಒಂದು ಸಾವಿರ ಎರಡು ಸಾವಿರ ಟ್ರಿಪ್ಪು ಅಂದರೆ ಟ್ರಾಕ್ಟರ್ ಟ್ರಿಪ್ ಇರ್ತಾವಲ್ಲ ಸರ್, ಮಣ್ಣು ತುಂಬಿಸ್ಕೊಂಡು ಹದ ಮಾಡಿಕೊಂಡು ಮತ್ತೆ ಅದಕ್ಕೆ ಡ್ರಿಪ್ ಮಾಡಿ ಮಾವು ಮತ್ತು ಆ ಎರಡು ಎಕರೆದಲ್ಲಿ ನಾಲ್ಕುನೂರು ಗಿಡ ಮಾವಿನ ಗಿಡ, ಮತ್ತು ಮುನ್ನೂರು ಮೋಸಂಬಿ, ಒಂದು ಎರಡುನೂರು ಜಾಮಣ್ಣು ಮತ್ತು ನೂರು ನಿಂಬೆ ಗಿಡ ನಾಟಿ ಮಾಡಿ ಹಣ್ಣಿನ ಗಿಡಗಳು ಸರ್ ಎರಡು ಎಕರೆ.
ಬರೇ ಹಣ್ಣಿನ ಗಿಡಗಳು.
ಈಗ ನಮ್ಮ ತಮ್ಮದೇವ್ರ ಹೆಸರಲ್ಲಿ ಇರ್ತಕ್ಕಂಥದ್ರಲ್ಲಿ ತರಕಾರಿ ಮತ್ತು ಒಂದು ಎಕರೆ ಭತ್ತ ಮಾಡ್ತಾವೆ.
ಹ್ಮ್ ಹ್ಮ್
ಎರಡು ಆಕಳ ಇದೆ ನಮಗೂ.
ಹ್ಮ್
ಅದಕ್ಕೆ ಬೇಕಾರ್ತಕ್ಕಂಥ ಹುಲ್ಲಿಗೆ, ನಮಗೆ ಬೇಕಾರ್ತಕ್ಕಂಥ ಮತ್ತು ಭತ್ತಗೆ ಈ ಎರಡು ಎಕರೆ ಎಜಿಟ್ ಸರಿ ಆಗ್ತದೆ.
ಸರಿ ಆಗ್ತದ. ಹ್ಮ್ ಹ್ಮ್ ಹ್ಮ್
ಈ ಎರಡು ಎಕರೆದಲ್ಲಿ ಈಗ ನಾವು ಹಣ್ಣಿನ ಗಿಡಗಳು ಹಾಕ್ತಿದ್ದೀವಿ ಸರ್.
ಹೋ ಹೋ ಹೋ.
ಈ ಹಣ್ಣಿನ ಗಿಡಗಳು ಸುಮಾರು ಅಂದರೆ ಎರಡು ಸಾವಿರದ ಹನ್ನೊಂದರಿಂದ ಸ್ಟಾರ್ಟ್ ಮಾಡಿದೆ ಸರ್ ನಾವು.
ಇದು ನಮ್ಗೆ ಹಣ್ಣು ಕೊಡೋದು.
ಹಣ್ಣು ಕೊಡೋದು ಒಂಬತ್ತರಲ್ಲಿ ನಾವು ಪರಿ ಖರೀದಿ ಮಾಡ್ಕೊಂಡೇವು ಸರ್. ಎರಡು ಸಾವಿರದ ಹನ್ನೊಂದಿಗೆ ಸ್ವಲ್ಪ ಪ್ರಮಾಣದಲ್ಲಿ ಬಂತು.
ಹ್ಮ್
ಈಗ ಈಗ ಫುಲ್ ಬರಕತ್ತೈತೆ ಸರ್.
ಹ್ಮ್
ನಾವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅದು ಆದಮೇಲೆ ಇನ್ನೂ ಒಂದು ಎರಡು ಎಕರೆ ತೊಗೊಂಡೇವು ಸರ್.
ಒಟ್ಟಿನಲ್ಲಿ ಎಷ್ಟು ಒಂದು ಆರು ಎಕರೆ ಖರೀದಿ ಆಯ್ತಾ?
ಹಾಂ, ಆರು ಎಕರೆ ಹಾಕಿದ್ ನೋಡಿ ಸರ್.
ಆರು ಮತ್ತೆರಡು ಎಂಟು ಎಕರೆ ಭೂಮಿ.
ಎರಡು, ಹಾಂ, ಎಂಟು ಎಕರೆ ಭೂಮಿ ಹೊಂದಿದ್ದೀವಿ ನೋಡಿ ಸರ್ ಈಗ.
ಹ್ಮ್ ಒಳ್ಳೇದು. ಈಗ ತಾವು ಬಹಳಷ್ಟು ಪರಿವರ್ತನೆಗಳಾಗಬೇಕು. ರೈತ ಬಾಂಧವರು ಏನು ಮಾಡ್ಬಿಟ್ಟಿರ್ತಾರೆ, ಹಾಕಿದರೆ ತೊಗರಿ ಹಾಕಿದ್ವಿ, ಸಜ್ಜೆ ಹಾಕಿದ್ವಿ, ಹತ್ತಿ ಹಾಕಿದ್ವಿ, ಏಕ ಬೆಳೆ ಪದ್ಧತಿಯನ್ನು ನಮ್ಮ ರೈತ ಬಾಂಧವರು ಬೆಳೀತಾರೆ. ನೀರಿದ್ರೂ ಕೂಡ ಅವರು ಅಷ್ಟಾಗಿ ಬಹುವಾರ್ಷಿಕ ಹಣ್ಣಿನ ಬೆಳೆಗಳಿಗೆ ಹೋಗೋದಿಲ್ಲ. ತಾವು ಮೂರು ನಾಲ್ಕು ಜಾತಿಯ ಮಾವಿನ ಹಣ್ಣುಗಳನ್ನು ಹಾಕೊಂಡಿರಿ.
ಹೌದು ಸರ್.
ಹೆಂಗ ಸಸಿ ತಂದ್ರಿ, ಯಾವ ರೀತಿಯಾಗಿ ಇದನ್ನು ನೀವು ತಲೆಗೆ ಬಂತು ಹಣ್ಣಿನ ಸಸಿಗಳನ್ನ ಹಾಕಬೇಕು ಮಾವನ್ನ?
ಸರ್, ನಾನು ಮೊದಲಿಗೆ ಇದು ಪ್ರೇರಣೆ ಆಗಿದ್ದು ಪಾಲೇಕರ್ ಅಂತ ಒಬ್ಬರು ನನಗೆ ಒಂದು ಚಿಕ್ಕಬಳ್ಳಾಪುರ ಹತ್ರ ಒಂದು ಮೀಟಿಂಗು ಕರೆದಿದ್ರು, ಅಂದರೆ ಸುಭಾಷ್ ಪಾಳೇಕರ್.
ಸುಭಾಷ್ ಪಾಳೇಕರ್ ಅವರು. ಹ್ಮ್
ಅದರಲ್ಲಿ ಒಬ್ಬರು ಪ್ರಸನ್ನ ಮೂರ್ತಿ ಒಬ್ಬರು ಅಂತ ಅವ್ರನ್ನೆಲ್ಲ ಪ್ರೋಗ್ರಾಮ್ ಮಾಡ್ತಾರೆ ಸರ್ ಅಲ್ಲಿ.
ಹ್ಮ್
ಅವ್ರಿಗೆ ನನಗೆ ಅಲ್ಲಿ ಒಂದು ಬ ರೈಲ್ವೆ ಸ್ಟೇಷನ್ ಹತ್ರ ನಾನು ತರಕಾರಿ ಮಾರಲಿಕ್ಕೆ ಹೋಗ್ತಿದ್ದೆ.
ಹ್ಮ್
ಅವ್ರು ನೀವು ಹೆಂಗೆ ಮಾಡ್ತಿದ್ದಿ ಹೆಂಗಂತ ಕೇಳಿದ್ರು ಪ್ರಸನ್ನ ಮೂರ್ತಿ ಅವರು.
ಹ್ಮ್
ಸರ್, ಹಿಂಗೆ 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 ಇನ್ನು ಒಂದು ಕಳ್ಳೆ ಕಾರ್ಯಕ್ರಮ ಐತೆ, ಒಳ್ಳೇದು ನಿಮ್ಮಂಥಗೋಸ್ಕರ ಇದು, ನೀನು ಎಷ್ಟೇ ಕೆಲಸ ಇದ್ರೂ ಒಂದೇ ಒಂದು ಅರ್ಧ ತಾಸು ಬಂದು ಹೋಗು ನೀನು ಅಂತ ಕೇಳಿದರು.
ಹ್ಮ್ ನೀನು ಚಿಕ್ಕಬಳ್ಳಾಪುರಿಗೆ ತರಕಾರಿ ಒಯ್ದಿದ್ದೆ ಮಾರ್ಬೇಕಂತ?
ಹೌದು ಸರ್, ನಾನು ಬೆಂಗ್ಳೂ ಇಲ್ಲಿಂದನೇ ಬೆಂಗಳೂರಿಗೆ ಆ ಕಡೆ ಎಲ್ಲ ಹೋಯ್ತಿದ್ದೆ. ಗೌರಿ ದೊಡ್ಡ ಪ್ರಮಾಣದಲ್ಲಿ ಬೆಳೀತಿದ್ದೆ ಸರ್.
ಹ್ಮ್
ಒಂದು ಟಮ್ ಟಮ್ಗೆ ಹಾಕೊಂಡು ಹೋಗಿ ಅಲ್ಲಿ ತನಕ ಹೋಗಿ ಮಾರ್ತಿದ್ದೆ.
ಅಂದ್ರೆ ಸ್ವಂತ ಆಟೋ ಐತಾ?
ಸ್ವಂತ ಐತಿ ಇಲ್ಲ ಸರ್, ಬಾಡಿಗೆನೆ. ಇದುವರೆಗೆ ಐತೆ, ನಾನು ಸ್ವಂತ ಏನು ತಗೊಂಡಿಲ್ಲ, ಬಾಡಿಗೆ.
ಬಾಡಿಗೆ ಆಟೋ ಮಾಡ್ಕೊಂಡು ತರಕಾರಿ ಹಾಕೊಂಡು ಟೊಮೆಟೊ ಹಾಕೊಂಡು ಊರು ಊರು ತಿರುಗಾಡೋದು.
ನಾನು ಇಲ್ಲಿಂದ ಸರ್ ಮಂಗಳೂರಿಗೆ ಮಾರಿದ್ದೀನಿ ಮಾವಿನ ಹಣ್ಣು. ಮಂಗಳೂರಿಂದ ಅವ್ರು ತಗೊಂಡು ಸಿಂಗಪುರಕ್ಕೆ ಕಳಿಸಿದ್ದಾರೆ.
ಹೋ
ಅವ್ರಂದ್ರು, ನಿಮ್ಮ ಹಣ್ಣು ನಾನು ಎರಡು ಟನ್ ತಗೋದಿನಲ್ಲ, ನಾನು ಸಿಂಗಪುರಕ್ಕೆ ಕಳಿಸಿದ್ದೀನಿ, ನಿಂದು ಪಾಸ್ ಆಗಿದೆ, ನಿನಗೆ ಅವರು ಬಹುಮತಿ ಕೊಟ್ಟಿದ್ದಾರೆ ಅಂತ ನನಗೆ ಅವರು ಒಂದು ಕೂಲ್ can ಇರುತ್ತಲ್ಲ ಸರ್, ಕೂಲ್ can ಒಂದು ಬಹುಮತಿ ಕೊಟ್ಟರು.
ಹೌದು,
ಯಾಕಂದರೆ ಎಲ್ಲರಿಗಿಂತ ನಿಂದಿ ಭಾಳ ರುಚಿಕರವಾಗಿದೆ, ಅದಕ್ಕೋಸ್ಕರ ನಿಮ್ ಪ್ರತ್ಯೇಕವಾಗಿ ನಿನಗೆ ಒಂದು ಗಿಫ್ಟ್ ಕೊಟ್ಟಾರ ಅಂತ ಅವರು ಹೇಳಿದರು.
ಹ್ಮ್ ಹ್ಮ್ ಹೌದು
ಯಾವಾಗಲೂ ಕೊಡ್ತಿದ್ದೀವಿ ಸರ್ ಅವ್ರಿಗೆ. ಆದರೆ ನನಗೆ ನಿನಗೆ ನಿನ್ನ ಹತ್ರ ಖರೀದಿ ಮಾಡಿ ನಾನು ಸಿಂಗಾಪುರಕ್ಕೆ ಕಳಿಸಿದ್ದೀನಿ ನಿನ್ನ.
ಹೌದು, ಅಲ್ಲಿನ ಜನರು ಅದನ್ನ ಇಚ್ಛೆ ಪಟ್ಟಿದ್ದಾರೆ,
ಆ ಇಚ್ಛೆಪಟ್ಟು ಅವ್ರು ಏನಂದರೆ ಒಬ್ಬರು ನನಗೆ ಕೂಲ್ can ಅನ್ನೋದು ಒಂದು ಗಿಫ್ಟ್ ಆಗಿ ಕೊಟ್ಟಿದ್ದಾರೆ, ಗಿಫ್ಟ್ ಹುಡುಗರಾಗಿ ಈ ದೇಶದಲ್ಲಿ ಬಂದಿದ್ದಾರೆ.
ಗಿಫ್ಟ್ ಅನ್ನ ಕೊಟ್ಟಿದ್ದಾರೆ, ಉಡುಗೊರೆಯಾಗಿ ಕೊಟ್ಟಿದ್ದಾರೆ, ಅಲ್ಲಿಂದ ವಿದೇಶದಿಂದ ನಿನಗೊಂದು ಕಳಿಸಿದ್ದಾರೆ ರೈತರಿಗೆ ಅಂತ ಅಂದ್ಬಿಟ್ಟು.
ಹಾಂ, ಮತ್ತು ಡಿಲ್ಲಿ, ಹೈದ್ರಾಬಾದು, ಮತ್ತು ಅನಂತಪುರ, ಮದನಪಲ್ಲಿ, ರಾಯಚೂರು, ಗುಲ್ಬರ್ಗ, ಧಾರವಾಡ, ಹುಬ್ಳಿ, ಗದಗ ಎಲ್ಲನೂ ಕಳಿಸ್ತೀನಿ ಸರ್ ನಾನು.
ಹ್ಮ್ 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 ಎಲ್ಲಿ ಅಲ್ಲಿನ ಒಂದು ಗ್ರಾಹಕರು ಅಥವಾ ಮಾರಾಟಗಾರರು ನಿಮಗೆ ಸಂಪರ್ಕದಲ್ಲಿರ್ತಾರೆ ಮಾಲುಗಳನ್ನು ಕಳಿಸೋದು?
ಹಾಂ, ಇದಾರೆ ಇದ್ದಾರೆ ಇದ್ದಾರೆ ಸರ್, ಇದ್ದಾರೆ.
ಹ್ಮ್
ಈಗಲೂ ಸರ್ ನಾನು ಪ್ರತಿನಿತ್ಯವಾಗಿ ಅರವತ್ತರಿಂದ ನೂರು ಕೆ ಜಿ ಬೆಂಗಳೂರಿಗೆ ಹಾಕ್ತೀನಿ ಸರ್ ಮಾವು.
ಮಾವು ಹ್ಮ್
ಮತ್ತು ನಿನ್ನ ಮೊನ್ನೆನೇ ಸರ್ ನಮ್ಮ ಬೆಂಗಳೂರು ಹತ್ರ ಇಂಡಿಯನ್ ಹೆಡ್ ಪೋಸ್ಟ್ ಆಫೀಸಿಗೆ ಎಂಟುನೂರು ಕೆ ಜಿ ನಾನೇ ಕವರ್ ಮಾಡಿ ಕಾಟನ್ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಕಳಿಸಿದ್ದೀನಿ ಬೆಂಗಳೂರಿಗೆ.
ಬೆಂಗಳೂರಿಗೆ. ಹ್ಮ್ ಹ್ಮ್
ಅಲ್ಲಿಂದ ಅವರು ಕಲ್ಕತ್ತಾ ಕಳಿಸಿದಾರಂತ.
ಹಾ
ಕಲ್ಕತ್ತಾ ಕಳಿಸಿದ್ದಾರೆ ಅಂತ. ಅವ್ರಂದ್ರೆ ಇವತ್ತು ನಿಮ್ಮದು ಆರು ಅರವತ್ತು ಬಾಕ್ಸ್ ಬಂದಿದೆ, ನೆಕ್ಸ್ಟ್ ನಿನಗೆ ನೂರ ಇಪ್ಪತ್ತು ಬಾಕ್ಸ್ ಬಂದಿದೆ, ಅದು ಯಾವ ಥರ ಸ್ವಲ್ಪ ಇನ್ನೂ ಕ್ವಾಲಿಟಿ ಕಾಟನ್ ಬಾಕ್ಸಲ್ಲಿ ಕಳಿಸು ಅಂತ ಹೇಳಿದ್ದಾರೆ.
ಹ್ಮ್ ಅದನ್ನ ಪ್ಯಾಕಿಂಗ್ ಮಾಡುವಂಥ ವ್ಯವಸ್ಥೆ ಸ್ವಲ್ಪ ಸುಧಾರಿಸ್ಕೊಳ್ರಿ.
ಹಾಂ, ಸ್ವಲ್ಪ ಕ್ವಾಲಿಟಿಯಲ್ಲಿ ಮಾಡು, ಇನ್ನೂ ಒಂದು ಇಪ್ಪತ್ತು ರೂಪಾಯಿ ಜಾಸ್ತಿನೂ ತಗೋ, ಕ್ವಾಲಿಟಿ ಪೇಪರಲ್ಲಿ ಹಾಕು ಅಂತ ಹೇಳಿದ್ದಾರೆ.
ಹಾಂ ಹಾಂ ಹಾಂ.
ಹ್ಞೂ
ಹೇಗೆ ಎಷ್ಟು ರೀತಿಯ ಹಣ್ಣುಗಳು ನಿಮ್ಮ ಹೊಲದಲ್ಲಿ ಸಿಗ್ತವೆ ಈಗ? ಎಷ್ಟು ಗಿಡಗಳು ಕೂತಿದ್ದಾವೆ?
ಸರ್, ಈಗ ನನಗೆ ನಾಲ್ ಎರಡು ಎಕರೆ ಜಮೀನಲ್ಲಿ ಸರ್, ನಾನು ಅಂದರೆ ಇದು ಹತ್ತತ್ರ ಮಾಡೀನಿ ಸರ್.
ಹ್ಮ್
ಒಂದು ಹದಿನಾರು ಫೀಟಿಗೆ ಒಂದು ಗಿಡ ಕುಂದಿರ್ಸ್ಕೊಂಡು ಸ್ವಲ್ಪ ಜಾಸ್ತಿ ಕುಂದಿರ್ಸೀನಿ ಸರ್ ನಾನು.
High density plant ಇದೆ.
high ಡೆನ್ಸಿಟಿ ಥರ ಕುಂದಿರ್ಸೀನಿ ಸರ್. ನಾಲ್ಕುನೂರು ಗಿಡ ಮಾವು ಕುಂದಿರ್ಸೀನಿ ಸರ್, ಎರಡು ನೂರು ಮತ್ತು ಮೋಸಂಬಿ ಸರ್, ಒಂದು ನೂರು ನಿಂಬೆ ಗಿಡ ಸರ್, ಪಕ್ಕದಲ್ಲಿ ನುಗ್ಗೆ ಗಿಡ ಹಾಕೀನಿ ಸರ್ ಸುತ್ತ ಬೋರ್ಡಿಗೆ.
ಹ್ಮ್
ಮತ್ತು ಮಧ್ಯದಲ್ಲಿ ಗಾವನೂ ಐತೆ ಸರ್, ಸೀತಾಫಲನೂ ಆಗ್ತದೆ, ಅಲ್ಲೆಲ್ಲ ಇದಾವೆ, ಎಲ್ಲನೂ ಇದಾವೆ, ಈ ಥರ
ಹೋ ಅಲ್ಲೆಲ್ಲದ. ಹಾಂ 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 ಅಂದ್ರೆ ಎಲ್ಲ ರೀತಿಯ ಹಣ್ಣುಗಳು ನಿಮ್ಮ ಹೊಲದಲ್ಲಿ ಸಿಗ್ತವೆ.
ಸಿಗ್ತಾವೆ ಸರ್, ಸಿಗ್ತವೆ.
ಈಗ ಯಾವ್ಯಾವ ಜಾತಿಯ ಹಣ್ಣುಗಳು ಅಂತಾರೆ, ಯಾವ ವೆರೈಟಿಗಳಿದಾವೆ ನಿಮ್ಮ ಹೊಲದಲ್ಲಿ?
ಹಾಂ, ವೆರೈಟಿ ನೋಡಿ ಸರ್, ಮೊದಲಿಗೆ ಬಂದಿದ್ದು ಕೇಸರಿ, ಕೇಸರ, ತದನಂತರ ದಸೀರ, ದಸೀರೆ, ಆ ನಂತರ ಸರ್ ಮಲ್ಲಿಕ, ಆ ನಂತರ ಬಗನಪಲ್ಲೆ, ಬಂಗನಪಲ್ಲೆ, ಈ ನಾಲ್ಕು ವೆರೈಟಿ ಮಾವಿದಾವೆ ಸರ.
ಹ್ಮ್ ಕೇಸರ್, ಹ್ಮ್ ದಸೇರಿ, ಹ್ಮ್ ಮಲ್ಲಿಕಾ, ಹಾಂ ಬಂಗನಪಲ್ಲಿ, ಹ್ಮ್
ಮತ್ತು ಇದು ರಂಗಾರೆಡ್ಡಿ ಅಂತ ಮೋಸಂಬಿ ಇದೆ, ಹಾಂ, ಜಂಬೂರಿ ಅಂತ ರಂಗಾರೆಡ್ಡಿ ಒಂದು, ಜಂಬೂರಿ ಒಂದು.
ಹಾಂ
ನಿಂಬು ನಮ್ಮದು ಇದು ಸರ್, ನಿಂಬರ್ಗಿ, ನಿಂಬರ್ಗಿ ಅವ್ರ ಹತ್ರ ತಂದಿದ್ದೆ ಸರ್.
ನಿಂಬರ್ಗಿ
ಸರ್ ಬಿಜಾಪುರ ಜಿಲ್ಲೆಯಲ್ಲಿ ನಿಂಬೆ ಅವರು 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 ನಾವು ಒಂದು ಮೈಸೂರು ಮೇಳಕ್ಕೆ ಹೋಗಿದ್ವಿ.
ಬಿಜಾಪುರ ಜಿಲ್ಲೆ ಸ್ಪೆಷಲ್. ಹ್ಮ್
ನಾನು ಅಲ್ಲಲ್ಲಿ ಮೇಳಕ್ಕೆ ಹೋಗ್ತೀನಿ ಸರ್, ಕೃಷಿ ಮೇಳಕ್ಕೆ, ಹಾಂ ಕೃಷಿ ಮೇಳಕ್ಕೆ, ಎಕ್ಸಿಬಿಷನ್ಗೆ ಭಾಳ ಸರ್.
ಕೃಷಿ ಮೇಳಕ್ಕೆ, ತೋಟಗಾರಿಕೆ ಎಕ್ಸಿಬಿಷನ್ಗೆ. ಹ್ಮ್
ನನಗೆ ಏನಿಲ್ಲ ಅಂದ್ರೆ ಒಂದು ತಿಂಗಳಿಗೆ ಎರಡು ಅಟೆಂಡ್ ಮಾಡ್ತೀನಿ ನಾನು.
ಹಾಂ ಹಾಂ ಹಾಂ
ಇವತ್ತಿನ ನನಗೆ ಬೆಂಗಳೂರಲ್ಲಿ I T ಕಂಪನಿಯಲ್ಲಿ ಒಂದು ಮಾಲಲ್ಲಿ ಒಂದು ಇವತ್ತು ನಾಳೆ ನಾಡ್ದು ಮೂರು ದಿವಸ ಮೇಳ ಆಗ್ತದೆ. ಅವರೇ ನನಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ನೀವು ಬರಬೇಕಂತ ಹೇಳಿದರು. ನನಗೆ ಅನುಕೂಲ ಆಗಲಿಲ್ಲ ಸರ್ ಹೋಗ್ಲಿಕ್ಕೆ.
ಹೌದು, ಇಲ್ಲಿ ಮಾರಾಟ ವ್ಯವಸ್ಥೆ ನಿಮ್ಮೆಲ್ಲ ಕಾಯಿಗಳು ಬಂದಿದ್ದಾವೆ, ಮಳೆ ಗಾಳಿ ಬಿತ್ತಪ್ಪ ಅಂದ್ರೆ ಹಣ್ಣುಗಳು ಹಾಳಾಗ್ತವೆ.
ಈ ಬಂದಿದ್ದಾವೆ ಬಿತ್ತಂದರೆ ಅದಕ್ಕೆ ಅವ್ರು ತುಂಬ ದಿನ ರಾತ್ರಿ ನನಗೆ ಫೋನ್ ಮಾಡಿ ಫೋನ್ ಮಾಡಿ ನಿಮ್ಮ ವೆಹಿಕಲ್ ಬಾಡಿಗೆನೂ ನಾವೇ ಕೊಡ್ತೀವಿ, ನೀವು ಬರಬೇಕು ನೀವು ಬರಬೇಕಂತ ಒತ್ತಾಯ ಮಾಡಿದರು.
ಹ್ಮ್
ಇಲ್ಲ ಸರ್, ನನಗೆ ಹಾಕೋಲ್ಲ, ಒಂದು ದಿವಸ ಆದರೂ ಬರ್ರಿ, ಬರ್ರಿ ಬರೋಗಿಲ್ಲ, ಒಂದು ದಿವಸ ಆದರೂ ಬರ್ರಿ ಅಂತ ಹೇಳಿದರು.
ಹಾಂ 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 ಹೇಗೆ ಮಾರುಕಟ್ಟೆ ವ್ಯವಸ್ಥೆ ಹೇಗಿದೆ?
ಹ್ಞೂ
ತಮ್ಮದು ನಾಲ್ಕು ವೆರೈಟಿ ಹಣ್ಣುಗಳಿದ್ದಾವೆ, ಎಲ್ಲವೂ ಒಮ್ಮೆಲೆ ಬರ್ತದ ಅಥವಾ ಏನಾದ್ರು ಹೆಚ್ಚು ಕಮ್ಮಿ ದಿನಗಳು ವೇರಿಯೇಷನ್ ಆಗ್ತದೆ ಹೇಗೆ?
ಸರ್, ಕೆಲವೊಂದು ಸತಿ ನೀರು ಸಮಪಟ್ಟ ಕೊಟ್ಟುವಾಗ ಏನಾಗುತ್ತೆ, ಕಾಯಿ ಎಲ್ಲ ಒಂದೇ ಸತಿ ಬಲಿಯಲ್ಲ ಸರ್, ಒಂದು ದೊಡ್ಡ ಸ ಹಿಂದೆ ಮುಂದೆ ಆಗ್ತದೆ. ಒಂದು ಬಲ್ದಿದ್ದ ಕಾಯಿನ ನಾವೇನಾಗ್ತೀವಿ, ನಾವೇ ಒತ್ತಿ ಹಾಕ್ತೀವಿ, ನಾವೇ ಹುಲ್ಲಲ್ಲಿ ಒತ್ತಿ ಹಾಕಿ ಕೊಟ್ಟು ಬಿಡ್ತೀವಿ.
ಹ್ಮ್
ಈಗ ಈ ಹುಲ್ಲಲ್ಲಿ ಒತ್ತಿ ಹಾಕಿದ್ರೆ ಒಂದು ಸ್ವಲ್ಪ ವೇಸ್ಟ್ ಆಗುತ್ತೆ. ಏನು ಮಾಡ್ತೀವಿ ನಾವು, ಗಿಡಲಿಂದ ಹಣ್ಣು ತರ್ತೀವಿ. ಈಗ ಜಾಸ್ತಿ ಗಿಡಲಿಂದನೇ ತರ್ತೀವಿ ಸರ್.
ಹಾಂ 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 ಹ್ಮ್
ಇವತ್ತಂದರೆ ನಿಮ್ಮ ಮನೇಲಿ ಇವತ್ತು ಕೊಟ್ಟರೆ ಮೂರು ದಿವ್ಸಕ್ಕೆ ನೀವು ತಿನ್ಬೋದು, ಎರಡು ದಿವ್ಸಕ್ಕೆ ತಿನ್ಬೋದು, ತಾಜಾ ತಾಜಾ ಇದ್ದಂಗೆ.
ತಿನ್ಬೋದು. ಹ್ಮ್
ಅದಕ್ಕೋಸ್ಕರ ನಮಗೆ ಕನ್ಸ್ಯೂಮರ್ಸ್ ಅವನೇ ತೊಗೊಂಬರ್ರಿ ಅವನೇ ತೊಗೊಂಬರ್ರಿ ಅಂತಾರೆ ಸರ್.
ಅಂದ್ರೆ ನಾವು ಏನು ಆರ್ಟಿಫಿಷಿಯಲ್ ಆಗಿ ಕೆಲವೊಬ್ರು ಈಗ ಪುಡಿಗಳನ್ನ ಹಾಕ್ತಾರೆ, ಅದನ್ನ ನಾವು ನೈಸರ್ಗಿಕವಾಗಿ ಮಾಡಂಗಿಲ್ಲ. ಕೆಲವೊಬ್ರು ಹುಲ್ಲು ಇಡ್ತಾರೆ, ಕೆಲವು ಪುಡಿ ಬಿಟ್ಟು ಒತ್ತಾಯಪೂರ್ವಕವಾಗಿ ಆರ್ಟಿಫಿಷಿಯಲ್ ಅದನ್ನ ರೈಪಿಂಗ್ ಮಾಡ್ತಾರೆ.
ಹಾಂ, ಆ ಥರ ಮಾಡಬಾರ್ದು ಸರ್.
ಹ್ಮ್
ಯಾಕಂದರೆ ಅದು ತೊಂಬತ್ತೈದು ಪರ್ಸೆಂಟು ಭಾಗ ಗಿಡದಲ್ಲಿ ಅದು ಹಣ್ಣಾಗಿರಬೇಕು.
ಹ್ಮ್
ಲಾಸ್ಟಿಗೆ ಅದು ಕಿತ್ತುವಾಗ ಅದು ಏನಾಗುತ್ತೆ ಸರ್, ಲಾಸ್ಟಿಗೆ ಒಂದು ಇನ್ನೂ ಒಂದು ಹದಿನೈದು ದಿವಸಕ್ಕೆ ಹಣ್ಣಾಗ್ತದಂದರೆ ಗಿಡ ಇದು ಇರುತ್ತಲ್ಲ, ತೂ ಮುಖಾಂತರ ಸಲ್ಫರ್ ರಿಲೀಸ್ ಆಗಿರುತ್ತೆ.
ಹೌದು.
ಆ ಸಲ್ಫರೇ ನಮ್ಮ ಬಾಯಿಗೆ ರುಚಿಕರವಾಗಿ ಬರೋದು. ಆ ಸಲ್ಫರ್ ರಿಲೀಸ್ ಹಾಕ ಮುಂತರ ನಾವು ಕಾಯನ್ನ ತೆಗೆದ್ರೆ ಅದು ಹುಳಿಯಾಗಿ ಜಾಸ್ತಿ ಪ್ರಮಾಣ ಇರುತ್ತೆ, ಸಿಹಿ ಇರೋದಿಲ್ಲ.
ಹ್ಮ್ ಹ್ಮ್. ಹೌದು, ಸಿಹಿ ಇರೋದಿಲ್ಲ. ಹ್ಮ್.
ಅದಕ್ಕೆ ಇದೇನು ಇಷ್ಟು ಕಲರ್ ಇದ್ರೆ ನಾವು ಹುಳಿ ಹಾಕಿರ್ತದಂದ್ರೆ ಅದನ್ನ ಬಳತಿರಂಗಿಲ್ಲ, ಇನ್ನೂ ಸ್ವಲ್ಪ ಹದಿನೈದು ದಿವಸ ಇಪ್ಪತ್ತು ದಿವಸ ಅದು ಬಿಡಬೇಕಾಗತ್ತೆ.
ಹ್ಮ್ ಹ್ಮ್.
ಆ ನಂತರ ತೆಗೆದ್ರೆ ಅದೇ ಕಲರ್ ಬರುತ್ತೆ, ಸಿಹಿ ಆದ ಬಾಯಿಗೆ ರುಚಿಕರವಾಗಿ ಆರೋಗ್ಯಕರವಾಗಿ ಸಿಗುತ್ತೆ ಸರ್.
ಹ್ಮ್. ಈಗ ಎರಡು ಎಕರೆ ಮಾವಿದೆಯಲ್ಲ, ನಾಲ್ಕು ವೆರೈಟಿ ಇದೆ.
ಹ್ಞೂ
ಈಗ ಮಾರುಕಟ್ಟೆ ವ್ಯವಸ್ಥೆ ಬಹಳ ಮುಖ್ಯ ಅಂತಂದ್ರೆ ನೀವು ಮಧ್ಯವರ್ತಿಗೆ ಮಾರ್ತೀರಾ ಅಥವಾ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ತೀರಾ?
ಇಲ್ಲ ಸರ್, ನಾವೆಲ್ಲ ಗ್ರಾಹಕರಿಗೆ ತಲುಪಿಸ್ತೀವಿ.
ಹ್ಮ್.
ಯಾಕಂದರೆ ನಮಗೆ ತರಕಾರಿಲಿಂದ ಹಿಡಿದು ನಮಗೆಲ್ಲರಿಗೂ ಪರಿಚಯ ಆಗಿದ್ದಾರೆ, ಅವ್ರಿಗೂ ನಮ್ಮ ಹತ್ರ ಏನೇನು ಸಿಗ್ತದೆ ಅಂತ ಗೊತ್ತಾಗ್ತಾಯಿದೆ. ವರ್ಷ ವರ್ಷ ನನಗೆ ಹತ್ತರಿಂದ ಇಪ್ಪತ್ತು ಗ್ರಾಹಕರು ಹೆಚ್ಚಾಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್. ಪ್ರತಿ ವರ್ಷ ನಿಮ್ಮ ಕಾಂಟ್ರಾಕ್ಟರ್ ಹೆಚ್ಚಾಗ್ತದೆ. ಮಾವು ಬಂದ ತಕ್ಷಣ ಕೇಳ್ತಾರೆ, ಈ ಬಂದಿದ್ದಾವೆ ಹೇಗೆ, ಕಳಿಸ್ತೀರಾ ಹೇಗೆ?
ಕೇಳ್ತಾರೆ ಸರ್, ಮಾವು ಬರೋ ತಕ್ಷಣ ಬರ್ತಾರೆ, ಮಾವು ಬರ್ಲಿಕ್ಕಂತ ಮೊದಲು ತೋಟ ನೋಡ್ತಾರೆ, ನೀವು ಯಾವ ತ ಯಾವ ನಮೂನೆ ಬೆಳೆಸಿರಿ, ಯಾವ ಮೆಥಡಲ್ಲಿ ಬೆಳೆಸಿರಿ. ನಾವು ಮೊದಲೇ ಗೋ ಆಧಾರಿತರ ಕೃಷಿಯಲ್ಲಿ ಸರ್, ಅಂದರೆ ಎರಡು ಆಕಳದು ಸಗಣಿ, ಗಂಜಲ ಮತ್ತು ಬೆಲ್ಲ, ಬಿಲ್ಪತ್ರೆ ಇದೆಲ್ಲ ಸಂಗ್ರಹಣೆ ನೋಡ್ತೀವಿ.
ಹ್ಮ್ ಹ್ಮ್.
ಅವ್ರು ಬಂದು ನೋಡ್ತಾರೆ.
ಹ್ಮ್.
ನಾವು ಮಲ್ಚಿಂಗ್ ನಮ್ಮ ತೆಂಗಿನ ಗೆರೆಗಳು ನಮ್ಮಲ್ಲಿ ಏನೇನು ಪದಾರ್ಥಗಳಿರ್ತಾವಲ್ಲ ಸರ್, ಅದು ಕೆಳಗಡೆ ಹಾಕ್ಬಿಡ್ತೀವಿ.
ಹಾ.
ಮೇಲೆಲ್ಲ ಎರೆಹುಳ ಗೊಬ್ಬರ ಚೆಲ್ತೀವಿ, ಜೀವಾಮೃತ, ಗೋಕೃಪಾಮೃತ ಡ್ರಿಪ್ ಮುಖಾಂತರ ಬಿಡ್ತೀವಿ. ಇದು ಬಂದು ನೋಡಿದ ಅವ್ರು ಸಂತೋಷ ಆಗ್ತದೆ ಅವ್ರಿಗೂ.
ಅಂದ್ರೆ ಸಾವಯವ ಕೃಷಿಯಲ್ಲಿ ಮಾಡಿದ್ದು ರಾಸಾಯನಿಕ ಇಲ್ಲ ಅಂತೇಳಿ ಮನವರಿಕೆ ಆಗ್ತದೆ.
ಇಲ್ಲ ಅದು ಮನವರಿಕೆ ಆಗ್ತದೆ. ಅವಾಗ ಏನು ಮಾಡ್ತಾರೆ ಅವರು, ಒಂದು ಎರಡು ಕೆ ಜಿ ತೊಗೊಳು ಅಂತ ತೊಗೊತಾರೆ ಅಲ್ಲಿ ಶಾಂಪಲ್ಗೆ.
ಶಾಂಪಲಿಗೆ ತಗೊಂತಾರೆ. ಹ್ಮ್.
ಆ ಎರಡು ಕೆ ಜಿ ತಗೊಂಡು ಅವ್ರ ಮನೆಯೆಲ್ಲರೂ ತಿಂತಾರೆ ಸರ್. ಅವಾಗ ಅವ್ರ ರುಚಿ ಆಗ್ತದೆ.
ರುಚಿ ಆಗ್ತದೆ.
ರುಚಿಯಾಗಿ ಏನು ಕಟ್ತಾರೆ, ಪ್ರತಿ ಎರಡು ಕೆ ಜಿ ತೊಗೊಂಡವ್ರು ಇಪ್ಪತ್ತು ಕೆ ಜಿ ಇವತ್ತು ನಾಳೆ ತಗೊಂಬಂತ ಹೇಳ್ತಾರೆ, ಸಿಗೋದಿಲ್ಲ ಅಂತ.
ಸೀಸನಿಗೆ ಮತ್ತೆ ಸಿಗೋದಿಲ್ಲ ಇಂಥ ರುಚಿ ಅಂತೇಳಿ.
ಮತ್ತೆ ಇಪ್ಪತ್ತು ಕೆ ಜಿ ತಗೊಂಡವ್ರು ಅವರು ಬೀಗರಿಗೆ ಮತ್ತು ಅವ್ರ ಸಂಬಂಧ ಬೇಕಾದ್ರೆ ಅವ್ರ ಸ್ನೇಹಿತರಿಗೆ ಕೊಡ್ತಾರೆ.
ಹ್ಮ್.
ಅವ್ರು ಬೇಕಂದ್ರೆ ಮತ್ತೆ ನಲ್ವತ್ತು ಕೆ ಜಿ ಆರ್ಡ್ರ್ ಬರುತ್ತೆ.
ಹೌದು.
ಇದೇ ಥರ ನನಗೆ ಜಾಸ್ತಿ ಆಗಿದೆ ಸರ್. ಒಬ್ಬರಿಗೆ ಎರಡೇ ಕೆ ಜಿ ಅಂತ ನಾನು ಮೊದಲಿಗೆ ಬಂದಿದ್ದು. ನಮ್ಮ ಡಿ ಸಿ ಬಂಗ್ಲೆ ಹತ್ರ ನಾನು ಒಂದು ಸಣ್ಣದು ಒಂದು ಬಟ್ಟೆ ಮೇಲೆ ಬೋರ್ಡ್ ಹಾಕ್ಕೊಂಡು ಮಾರ್ತಾ ಇದ್ದೆ.
ಹ್ಮ್.
ಬಟ್ಟೆ ಮೇಲೆ ಬೋರ್ಡ್ ಹಾಕ್ಕೊಂಡು ಮಾರ್ತಾ ಇದ್ರೆ ಅಲ್ಲಿ ಒಬ್ಬರು ಸಾಹೇಬರು ಬಂದಿದ್ದಾರೆ. ಅಂದರೆ ಸಾವಯವ ಕೃಷಿಕ ಅಂತ ನಾನು ಮಾರ್ತಾ ಇದ್ದೆ.
ಹೌದು, ಒಂದು ನೀವು ಬ್ಯಾನರ್ ಹಾಕೊಂಡು ಅಲ್ಲಿ ಬೋರ್ಡ್ ಹಾಕೊಂಡು ನೀವು ಮಾರ್ತಾ ಇದ್ರಿ.
ಹಾಂ, ಮಾರ್ತಾ ಇದ್ವು ಅಷ್ಟೇ.
ಹ್ಮ್.
ಅಲ್ಲಿ ಬಂದರೆ ಹೆಂಗಪ್ಪ ನಿಂದು ಸಾವಯವ ಅಂತ ಹೇಳಿದ್ರು.
ಹ್ಮ್.
ಇಲ್ಲ ಸರ್, ನನ್ನ ಸಾವಯವನೇ ಅಂತ ಹೇಳಿದೆ. ಅವ್ರು ಏನು ಮಾಡಿದ್ರು, ಸಾಹೇಬರು ಫೋಟೋ ಹಾಕಿದ್ರು.
ಹ್ಮ್.
ಫೋಟೋ ಹಾಕಿ ಅವ್ರು ಬಂದರೆ ಏನಪ್ಪ ಸಾವಯವ ಇದೆ ಇಲ್ಲ ಅಂದರೆ ಚೆಕ್ ಮಾಡ್ಬೇಕಂತ ಹೇಳಿದ್ರು. ಎಷ್ಟಾಗುತ್ತೆ ಸರ್ ಅಂದರೆ ಎಂಟು ಸಾವಿರ ರೂಪಾಯಿ ಆಗ್ತದಂತ ಅದು ಕೆಮಿಕಲ್ ಫ್ರೀ ಟೆಸ್ಟ್ ಮಾಡಲಿಕ್ಕೆ ಟೆಸ್ಟ್ ಮಾಡಲಿಕ್ಕೆ ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಸರ್, ಇನ್ನೂ ವ್ಯಾಪಾರ ಆಗಲ್ಲ.
ಟೆಸ್ಟ್ ಮಾಡೋಕ್ಕೆ. ಹ್ಮ್. ರಾಸಾಯನಿಕ ಐತೋ ಇಲ್ಲೋ ಅಂದ್ಬಿಟ್ಟು ಲ್ಯಾಬ್ರೇಟರಿಲಿ ಹಾಕಿ ಅದನ್ನು ಟೆಸ್ಟ್ ಮಾಡ್ತಾರೆ.
ಟೆಸ್ಟ್ ಅದು ಎಂಟು ಸಾವಿರ ರೂಪಾಯಿ ಆಗುತ್ತಂತ ಸರ್, ಅಷ್ಟು ದುಡ್ಡು ನನ್ನ ಹತ್ರ ಇಲ್ಲ ಸರ್ ಅಂತ ನಾ ಹೇಳಿದೆ.
ಹ್ಮ್.
ಮತ್ತೆ ಹೆಂಗಪ್ಪ ನಿಂದು ಅಂತ ಹೇಳಿದ್ರು.
ಹ್ಮ್. ಹ್ಮ್.
ತಗೊಂಡು ಹೋದ್ರು ಅವರು, ಮೋಸಂಬಿಯನ್ನು ತಗೊಂಡು ಹೋದರು. ಟೆಸ್ಟ್ ಮಾಡಿ ಮೂರು ದಿವಸ ಆದಮೇಲೆ ಹೇಳಿದ್ರು ಫೋನ್ ಮಾಡಿ, ಏನಪ್ಪ ನಿಂದು ಕೆಮಿಕಲ್ ಫ್ರೀ ಅಂತ ಬಂದೈತೆ, ಎಂಟು ಸಾವಿರ ರೂಪಾಯಿ ಕೊಡು, ಈ ಸರ್ಟಿಫಿಕೇಟ್ ನಿನಗೆ ಯೂಸ್ ಆಗುತ್ತೆ ಅಂತ ಹೇಳಿದರು.
ಹ್ಮ್. ಹಾಂ.
ನಂದು ಅಷ್ಟು ದುಡ್ಡು ಇರಲಿಲ್ಲ, ವ್ಯಾಪಾರ ಆಗಿಲ್ಲ ಸರ್ ನಾನು ಅಂತ. ಇಲ್ಲ ಅಂತ ಅಂತ ಕೊಡು ಅಂತ ಹೇಳಿದರು.
ಹ್ಮ್.
ಎರಡು ಸಾವಿರ ಮೂರು ಸಾವಿರ ಕೊಟ್ಟೆ ಸರ್. ಅದು ಐತೆ
ಅಂದ್ರೆ ನಿಮ್ದೆಲ್ಲ ಲ್ಯಾಬ್ರೋಟರಿಯಲ್ಲಿ ಅದನ್ನ ಪರೀಕ್ಷೆ ಮಾಡಿದ್ಮೇಲೆ ಇದು ರಾಸಾಯನಿಕ ಮುಕ್ತವಾಗಿರುವಂಥದ್ದು, ಕೆಮಿಕಲ್ ಫ್ರೀ ಇರೋದಂತ ಸರ್ಟಿಫಿಕೇಟ್ ಇದೆ
ಅಂಥದ್ದು ಇದೆ. ಅಂದರೆ ಯೂನಿವರ್ಸಿಟಿ ಅವ್ರಿಗೆ ಕೊಟ್ಟಿದ್ದಾರೆ.
ನಮ್ಮ ರಾಯಚೂರು ವಿಶ್ವವಿದ್ಯಾಲಯದವರು.
ಹೌದು ಸರ್.
ಹ್ಮ್ ಹ್ಮ್ ಹ್ಮ್
ಮೋಸಂಬಿ ಮತ್ತು ಟೊಮಾಟೊ ಎರಡೂ ಕೊಟ್ಟಿದ್ದೆ ನಾನು.
ಹಾ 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 ಹೇಗೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ವ್ಯಾಪಾರ ಆಗ್ತಾ ಇದೆ? ಅಥವಾ ಕೆಲವೊಬ್ರು ಹೇಳ್ತಾರೆ ಇಲ್ಲ ರೀ ತಗೊಳ್ಳೋರಿಲ್ಲ, ನಮ್ಮ ರೈತ ಬಾಂಧವರು ಏನ್ ಮಾಡ್ತಾರೆ, ಮಾವಿನ ಗಿಡಗಳಿರ್ತವೆ, ಲೀಸಿಗೆ ಕೊಟ್ಬಿಡ್ತಾರೆ ಹೊಲಗಳಿಗೆ.
ಹ್ಞೂ
ನಿಮ್ಮದು ಹೇಗೆ ಅಂತ ಮಾರುಕಟ್ಟೆ ಸಮಸ್ಯೆ ಇಲ್ಲಿವರೆಗೂ ಏನಾಗಿಲ್ಲ?
ಈ ಈ ಮಾರುಕಟ್ಟೆಯ ಸಮಸ್ಯೆ ಇಲ್ಲಿವರೆಗೆ ಏನಿಲ್ಲ ಸರ್.
ಹ್ಮ್
ಈಗ ಸದ್ಯಕ್ಕಂದರೆ ನಮ್ಮ ರಾಯಚೂರಲ್ಲಿ ಗ್ರಾಹಕರಿಗೆ ನಮಗೆ ಯಥೇಚ್ಛವಾಗಿ ಬೆಳೆದಿದ್ದಾರೆ.
ಹ್ಮ್
ಅವರಿಗೆ ಇನ್ನಷ್ಟು ಅವರಿಗೆ ಪೂರೈಕೆ ಅಷ್ಟು ನನ್ನ ಹತ್ರ ಬೆಳೆಯೋಕೆ ಆಗ್ತಾ ಇಲ್ಲ.
ಆಗ್ತಾ ಇಲ್ಲ.
ನನ್ನ ಜೋಡಿ ಇನ್ನೂ ನಾಲ್ಕು ಜನ ರೈತರು ಕೊಡ್ಬೇಕಂತ ನನ್ನ ಆಸೆ ಇದೆ.
ಹ್ಮ್ ಹ್ಮ್
ತರಕಾರಿ ಬೆಳೀಲಿಕ್ಕೆ, ಹಣ್ಣು ಬೆಳೀಲಿಕ್ಕೆ, ಮತ್ತು ಅವ್ರಿಗೆ ಮತ್ತು ಕಾಳು ಎಲ್ಲ ನಮ್ಮ ಹೆಸರಾಗಲಿ ಉದ್ದಾಗಲಿ ಎಲ್ಲರೂ ಕೇಳ್ತಾರೆ ಸರ್. ಈಗ ಸಾವಯವ ಪ್ರತಿಯೊಬ್ಬರು ಒಂದು ಡಾಕ್ಟ್ರ್ ಯೂನಿಯನ್ ಗ್ರೂಪ್ ಇದೆ, ಡಾಕ್ಟರ್ ಗುರುರಾಜ್ ಸರ್ ಮತ್ತು ಅವರೆಲ್ಲ ಮತ್ತು ಸಂದೀಪ್ ಸರ್ ಅವ್ರು ನನಗೆ ದಿನನಿತ್ಯ ಕೇಳ್ತಾರೆ, ನಾವು ಬೇಳೆ ಕೊಡು, ಹೆಸರು ಕೊಡು, ಉದ್ದು ಕೊಡು, ಭತ್ತ ಕೊಡು, ನೀನು ಕೂಡ ರೈತರು ಯಾರ್ಯಾರು ಇದ್ದಾರೆ ನಮ್ಗೆ ಪರಿಚಯ ಮಾಡಿಸು, ನಾವೆಲ್ಲ ಇಲ್ಲೇ ತೊಗೊಂತೀವಿ ಅಂತ ಹೇಳ್ತಾರೆ ಸರ್.
ಸಾವಯವ ಎಂಥದ್ದು, ಹಳ್ಳಿಯಿಂದ ಬೆಳೆದದ್ದು ಒಂದು ವಿಶ್ವಾಸ. ಹ್ಮ್ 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 ಹ್ಮ್
ಇನ್ನೂ ಆಗ್ಬೇಕು ಸರ್, ನನ್ನ ಜೊತೆ ಇನ್ನೂ ನಾಲ್ಕು ಜನ ಕೂಡಬೇಕು, ಒಂದು ಎತ್ತಿನ ಗಾಣ ಹಾಕಬೇಕು, ಇಲ್ಲಿ ಆಯಿಲಿದು ಗಾಣ, ಅಡಿಗೆ ಎಣ್ಣೆದು ಗಾಣ ಹಾಕ್ಬೇಕು ಸರ್.
ಒಂದು ಆಯಿಲ್ ಹಾಕ್ಬೇಕು, ಒಂದು ಅಡುಗೆ ಎಣ್ಣೆ.
ಬಹಳ ಬಂದು ಕೇಳ್ತಾರೆ. ನನ್ನ ಸ್ನೇಹಿತರು ಇದ್ದಾರೆ, ಗೋಕಾಕದಲ್ಲಿ ಮಾಡ್ತಾನೆ, ನಾನು ಹಣ್ಣು ಕೊಡ್ತೀನಿ, ಅವ್ನು ನನಗೆ ಎಣ್ಣೆ ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಮತ್ತು ನಾನು ತರಕಾರಿ ಯಾವಾಗ ಯಾವಾಗ ಕೊಡ್ತೀನಿ, ಅವನು ನನಗೆ ಇದು ಈ ಶೇಂಗಾ ಎಣ್ಣೆ ಕೊಡ್ತಾನೆ, ಶೇಂಗ ನನ್ನ ಆಕಳಿಗೆ ಶೇಂಗಾ ಹಿಟ್ಟು ಕೊಡ್ತಾನೆ, ಹಿಂಗೆ.
ಹ್ಮ್ ಹ್ಮ್ ಹೇಗ್ರಿ ಆಂಜನೇಯವರೇ, ತಾವೊಬ್ಬ ಪಿ ಯು ಸಿ ವಿದ್ಯಾವಂತರಾಗಿ ಈ ರೀತಿ ಕೃಷಿಯನ್ನು ಮಾಡಿದರೆ ಹೇಗೆ? ಒಂದು ಓದಿ ಕೃಷಿಯನ್ನ ವೈಜ್ಞಾನಿಕವಾಗಿ ಮಾಡೋದು, ಮತ್ತೆ ಇನ್ನೊಂದು ಪಾರಂಪರಿಕವಾಗಿ ಮಾಡೋದು, ನಮ್ಮ ಪೂರ್ವಜರು ಹೇಗಾಗ್ತದೆ, ಅದು ಏನು ವ್ಯತ್ಯಾಸ, ಹೇಗೆ ನೀವು ಯಶಸ್ಸನ್ನ ಕಂಡ್ರಿ? ಆರು ಎಕರೆ ಭೂಮಿ ಖರೀದಿ ಮಾಡೋದು ಸಾಮಾನ್ಯ ಕೆಲಸ ಅಲ್ಲ.
ಹೌದು ಸರ್. ಸರ್, ಇದು ನನಗೆ ಮನಸ್ಫೂರ್ತಿಗೆ ಯಾವುದಾದ್ರೂ ಕೃಷಿಯಲ್ಲಿ ಇರ್ಬೇಕಂದ್ರೆ ಮನಸ್ಫೂರ್ತಿಗೆ ಮನದಟ್ಟು ಮೈ ಬಗ್ಗಿಸಿ ಕೆಲಸ ಮಾಡ್ಬೇಕು ಸರ್.
ಹ್ಮ್
ಈಗಿನ ಕಾಲಕ್ಕೆ ಯಾಕಂದ್ರೆ ಸರ್ ಬರ್ತಾರೆ ಕೆಲಸ ಮಾಡಲಿಕ್ಕೆ ಏನಪ್ಪ ಕೃಷಿ ಲಾಭದಾಯಕ ಅಲ್ಲ ಅಂತ ಕೆಲವೊಬ್ರು ಕೈ ಸುಟ್ಕೊಂಡು ಹೋಗ್ತಾರೆ ಸರ್.
ಹ್ಮ್ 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 ಹ್ಮ್
ಯಾಕಂದರೆ ಯಂತ್ರ, ಟ್ರಾಕ್ಟ್ರು
ದುಡಿ ಮುಂಚೆನೆ ನಮ್ಮ ರೈತ ಬಾಂಧವರಾಗಿರ್ಬೋದು, ನಮ್ಮ ಯುವಕ ರೈತ ಬಾಂಧವರಾಗಿರ್ಬೋದು, ನಮ್ಮ ಯುವಕ ರೈತ ಬಾಂಧವರಾಗಿರ್ಬೋದು, ನಮ್ಮ ಯುವಕರು ನೆರಳು ಹುಡುಕ್ತಾರೆ.
ಹಾಂ ನೆರಳು ಇಲ್ಲ ಸರ್. ಬಹಳ ನಾವು ಭಾಳ ಯಾಕಂದ್ರೆ ಸರ್ ಆಳಿಟ್ಟು ಟ್ಯಾಕ್ಟ್ರ್ ಇಟ್ಟು ಮಾಡಿಸಿದ್ರೆ ಅಷ್ಟೊಂದು ಉಳಿಯಲ್ಲ ಸರ್.
ದುಡಿಬೇಕು ಮೊದಲು,
ಮಾಡಬೇಕು ಒಂದು ಸ್ವಲ್ಪ ನಾವು ಮನೆಯವ್ರನ್ನ ಬಗ್ಗಿ ಮಾಡಬೇಕು, ಅದರ ಅರಿವು ನಮ್ಗೆ ಬರುತ್ತೆ, ಎಷ್ಟು ಖರ್ಚು ವೆಚ್ಚನ್ನು ತಿಳ್ಕೊಬೇಕು.
ನಾವೇ ಬಗ್ಗೆ ಮಾಡ್ಬೇಕು.
ನಾವು ಯಾವುದಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ, ಒಂದು ಗಿಡ ನಾಟಿ ಮಾಡಬೇಕಾದ್ರೆ ಎಷ್ಟು ಬೀಳ್ತದೆ, ಎಷ್ಟು ವರ್ಷ ಬರುತ್ತೆ, ಎಷ್ಟು ಬರುತ್ತೆ ಅಂತ ನಾವು ಅದ್ರ ಬಗ್ಗೆ ಪರಿಪೂರ್ಣವಾಗಿ ನಾವು ಅರಿವನ್ನು ತಿಳ್ಕೊಬೇಕಾಗುತ್ತೆ ಸರ್ ಮೊದಲು.
ಈಗ ಅಂಜನೇಯವರೇ, ತಾವು ಈಗ ನಾಲ್ಕು ವೆರೈಟಿ ತಮ್ಮದು ಹಣ್ಣಿದೆ, ಈಗ ಸದ್ಯ ನೀವು ಮಾರ್ಕೆಟ್ ಹೋಗ್ತಾ ಇದೆಯಾ?
ಹಾಂ, ಹೋಗ್ತಾ ಇದೆ ಸರ್, ಹೋಗ್ತಾ ಇದೆ ಸರ್.
ಹ್ಮ್ ಎಲ್ಲೆಲ್ಲಿ ಕಳಿಸ್ತಾ ಇದ್ದೀರಿ?
ಈಗ ಸದ್ಯದಲ್ಲೇ ನಾನು ಬೆಂಗಳೂರು ಕಳಿಸಿದ್ದೀನಿ ಸರ್, ಗದಗ, ಧಾರವಾಡ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಅನಂತಪುರ್, ಮತ್ತು ಹೈದರಾಬಾದ್, ಆದೋನಿ, ನಮ್ಮ ರಾಯಚೂರು, ಇಷ್ಟು ಜಾಗದಲ್ಲಿ ಕೊಟ್ಟಿದ್ದೀನಿ sir.
ಹ್ಮ್ ಹ್ಮ್. ಅಂದ್ರೆ ಅವ್ರು ನೇರವಾಗಿ ಫೋನ್ ಮಾಡ್ತಾರೆ, ಕೊರಿಯರು ಮತ್ತೆ we are L ಟ್ರಾನ್ಸ್ಪೋರ್ಟಿಗೆ ಬಸ್ಸಿಗೆ ಹೆಂಗೆ ಇಡ್ತೀರಿ
Sir bus U R L ಮತ್ತು ಎಸ್ ಆರ್ ಎಸ್ ಟ್ರಾವೆಲ್ ನಮಗೆ ಪರಿಚಯ ಆಗಿದ್ದಾರೆ ಸರ್. ದಿನನಿತ್ಯ ಕಳಿಸಿ ಮೆಣಸಿನ್ಕಾಯಿ, ತರಕಾರಿ ಮತ್ತು ಮಾವಿನ ಹಣ್ಣು, ಹುಲ್ಲುನೇ ಕೊಡ್ತಾರೆ ಸರ್.
ಹ್ಮ್.
ಒಣ ಹುಲ್ಲು ಅವ್ರಿಗೆ ಏನು ಬೇಕಂತೆ ಒಣ ಹುಲ್ಲನ್ನು ಒಂದು ಗೋಣಿ ಚೀಲದಲ್ಲಿ ಇಟ್ಟು ಕಳಿಸ್ತೀವಿ. ಅದನ್ನು ದುಡ್ಡು ಇಲ್ಲ ಸರ್, ಸುಮ್ಮನೆ ಕೊಡ್ತೀವಿ ನಾವು.
ಅಂದ್ರೆ ಅದನ್ನ ಹಣ್ಣು ಹಾಕಿ ಮಾರೋದು.
ಆ- ಅನ್ನ ಇಲ್ಲ ಸರ್, ಅವ್ರಿಗೇನೋ ಅದು ಬೇರೆ ಏನೋ ಯೂಸ್ ಮಾಡ್ತಾರಂತೆ ಅವರು.
ಹ್ಮ್.
ಸ್ವಲ್ಪ ಹುಲ್ಲಿನೂ ಕೊಡ್ತೇವೆ ಅವಾಗ ಅವಾಗ. ಮತ್ತು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿನೂ ಮಾಡ್ತೀವಿ ನಾವು.
ಹ್ಮ್.
ನಮ್ಮದೇ ಆದ ಒಂದು ಅರ್ಧ ಎಕರೆ ಜಾಗದಲ್ಲಿ ಒಣ ಮೆಣಸಿನ್ಕಾಯಿ ಎಲ್ಲನೂ ಬಸ್ಸಿಗೆ ಒಂದು ಇಪ್ಪತ್ತು ಕೆ ಜಿ ಬಾಕ್ಸಿಗೆ ನೂರು ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದೇವೆ ಸರ್ ನಾವು.
ಹ್ಮ್ ಹ್ಮ್.
We are L ರಾ ಸಾಯಂಕಾಲ ಬರೋದು ನಮ್ಮ ಅಂಬೇಡ್ಕರ್ ಸರ್ಕಲ್ ಹತ್ರ ಬಂದರೆ ನಾವು ಬಸ್ ಅವ್ರು ನಾನು ಹಾಕ್ಕೊಂತೀನಿ ನಾನು ಹಾಕ್ಕೊಂತೀನಿ ಅಂತ ನಮ್ಮ ಕಾಯಂ ಆಗಿದ್ದಾರೆ.
ಹಾ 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 ಹಾ. ಒಳ್ಳೇದು. ಈಗ ತಾವು ಈಗ ತಂಗಿಯವ್ರದ್ದು ಎಲ್ಲರದ್ದು ಮದುವೆ ಮಾಡಿದಿರಿ, ಆರು ಎಕರೆ ಭೂಮಿಯನ್ನು ಖರೀದಿ ಮಾಡಿದಿರಿ, ಎಲ್ಲವೂ ಕೂಡ ನಿಮ್ಮ ಕೃಷಿ ಸಮ ಒಂದು ಶ್ರಮದಿಂದನ?
ಹೌದು ಸರ್, ಹೌದು. ಹೌದು ಸರ್, ನಮ್ಮದೆಲ್ಲ ಸರ್, ನನ್ನ ತಂಗಿಯವ್ರದ್ದು ಮತ್ತು ನನ್ನ ಅಕ್ಕಂದಿರು.
ಹ್ಮ್.
ಯಾಕಂದರೆ ನಾವು ಆರು ಜನ ಆದಿವಲ್ಲ, ನಮ್ಮ ಅಕ್ಕ ತಂಗಿಯರು ಐದು ಜನ, ನಾನೊಬ್ಬನು.
ಹ್ಮ್.
ದುಡಿಲಿಕ್ಕೆ ಭಾಳ ಜನ ಆಯ್ತೀವಿ ನಾವು.
ಹೌದು
ಆವಾಗ ನಮಗೆ ಕೆಲಸ ಕಡಿಮೆ, ಭೂಮಿ ಕಡಿಮೆ, ಕೆಲಸ ಜಾ ಕಡಿಮೆ ಆಯಿತು ನಮಗೆ, ಮನುಷ್ಯರು ಜಾಸ್ತಿ ಜಾಸ್ತಿ ಆದ.
ಹೌದು, ಜನ ಜಾಸ್ತಿ ಆದ್ರೆ. ಹ್ಮ್.
ಅದರಿಂದ ನಾವು ಶುದ್ಧವಾಗಿ ಆ, ನಾವು ಕೃಷಿಯನ್ನು ಮಾಡಿದ್ದೀವಿ, ಅಚ್ಚುಕಟ್ಟಾಗಿ ಅಚ್ಚುಕಟ್ಟವಾಗಿ ಮಾಡಿದ್ವಿ.
ಅಂದ್ರೆ ಎಲ್ಲರೂ ಅದೇ ಹೊಲದಲ್ಲಿ ಅಚ್ಚುಕಟ್ಟಾಗಿ ಆಯ್ತು.
ಅದನ್ನು ಎಲ್ಲರೂ ಸೇರಿ ಅಚ್ಚುಕಟ್ಟಾಗಿ ಕೆಲಸ ಕಡಿಮೆ ಆಯಿತು. ನಾವೇ ನೇರವಾಗಿ ಗ್ರಾಹಕರು ಮಾರಿದ್ವಿ, ಒಂದು ಎರಡು ರೂಪಾಯಿ ಜಾಸ್ತಿ ಸಿಗುತ್ತೆ ಅಂತ ನಾನು ಅವಾಗ್ಲಿಂದ ಗ್ರಾಹಕರು ಹುಡ್ಕೊಂತ ಹುಡ್ಕೊಂತ ಹೋದೆ ಸರ್.
ಹ್ಮ್ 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 ಹ್ಮ್.
ಅದರಿಂದ ನಮ್ಮೆಲ್ಲರೂ ಕೈ ಜೋಡಿಸಿದ ಮೇಲೆ ನಾನು ಇಷ್ಟು ಪ್ರಮಾಣವಾಗಿ ಬೆಳೆದಿದ್ದೀನಿ ಸರ್. ನಮ್ಮ ಅಕ್ಕ ಏ ಖುಷಿ ಆಗುತ್ತೆ ಸರ್.
ಬಹಳಷ್ಟು ಖುಷಿ ಆಗುತ್ತೆ ನಿಮ್ಮ ಜೊತೆ ನಿಮ್ ಹ್ಮ್.
ಅದೇ
ಯಾಕಂತಂದ್ರೆ ಇವಾಗ ಯುವಕರು ಒಬ್ಬ ಇಷ್ಟು ಆತ್ಮವಿಶ್ವಾಸದಿಂದ ಒಂದು ಆ, ನಮ್ಮ ಒಂದು ಹಿಂದುಳಿದ ಪ್ರದೇಶ ಅಂತಾನೆ ಹೇಳ್ತಾರೆ. ರಾಯಚೂರು ಭಾಗದಿಂದ ನಾವು ಹೈದರಾಬಾದು, ಕಲ್ಕತ್ತಾ, ಸಿಂಗಾಪುರಲ್ಲಿ ತಮ್ಮ ಹಣ್ಣುಗಳು ಇಸ್ರೇಲಲ್ಲಿ ತಮಗೆ ಹೋಗುವಂತ ಅವಕಾಶಗಳು ಕೂಡ ಸಿಗ್ತಿದ್ದು ಸಾಮಾನ್ಯ ಕೆಲಸ ಅಲ್ಲ.
ಹೌದೌದು ಸರ್, ಹೋಗಿದೆ ಸರ್, ಹೋಗಿದೆ. ಹೌದು ಸರ್.
ಯಾಕಂತಂದ್ರೆ ತಮ್ಮ ಒಂದು ಶ್ರದ್ಧೆ ಆಗಿರ್ಬೋದು, ತಮ್ಮ ಕುಟುಂಬದ ಒಂದು ಸಪೋರ್ಟ್ ಆಗಿರ್ಬೋದು, ಇದಕ್ಕೆ ಬಹಳಷ್ಟು ಕೆಲಸ ಮಾಡಿದೆ.
ಹಾಂ,
ಈಗ ಮುಂದಿನ ಯೋಚನೆಗಳು ಏನಿದಾವೆ, ಏನ್ ಮಾಡಬೇಕು ಅಂತ ತಮ್ಮ ವಿಚಾರ ಇದೆ?
ಏನಿಲ್ಲ ಸರ್, ಮುಂದಿನ ನಮ್ಮ ಮಕ್ಕಳಿಗಿನ ಸ್ವಲ್ಪ ಪ್ರಮಾಣ ವಿದ್ಯೆ ಕಲಿಸಿ ಇದನ್ನೇ ನಮಗೆ ವ್ಯವಸಾಯಕ್ಕೆ ಕರಿಬೇಕಂತ ನಾವು ಇದೀವಿ. ನಮ್ಮ ಆಸೆ ಇಷ್ಟೇ ಇದೆ.
ಹ್ಮ್ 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 ಹ್ಮ್
ವಿದ್ಯೆ ಒಂದು ಸ್ವಲ್ಪ ಬೇಕು, ಆ ನಂತರ ನಮ್ಮ ಒಕ್ಕಲ್ತನನೇ ಮುಂದುವರ್ಸ್ಬೇಕಂತ ನಮ್ಮ ಇಬ್ಬರು ಮಕ್ಕಳಿದ್ದಾರೆ ನನಗೆ, ಅವ್ರಿಗೂ ಇದೆ ಕಳಿಸ್ಬೇಕಂತ.
ಹ್ಮ್.
ನಮ್ಮ ಕೃಷಿನೇ ಕೃಷಿನೇ ಬಿಡಬಾರ್ದು, ಎಲ್ಲರಿಗೆ ಉತ್ತಮವಾಗ ಆರೋಗ್ಯವಾಗಿ ಆಹಾರವನ್ನು ಕೊಡಬೇಕು, ವಿಷಮುಕ್ತ ಆಹಾರವನ್ನು ಕೊಡಬೇಕಂತ ಆಸೆ ಇದೆ ಸರ್ ನಮಗೆ.
ಕೃಷಿ ಕೆಲಸನೇ ಮುಂದುವರಿಸಬೇಕು. ಹ್ಮ್ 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 ಹ್ಮ್.
ನಮ್ಮ ಕೈಲಾದಷ್ಟು ಎಷ್ಟು ಪ್ರಮಾಣದಲ್ಲಿ ನಾವು ಮಾಡಬೇಕಂತ ನಮ್ಮ ಆಸೆ ಇದೆ.
ಒಳ್ಳೆಯದು ಆಂಜನೇಯವರೇ, ಈಗ ತಮ್ಮದು ಹಣ್ಣು ಸಾಕಷ್ಟು ಬರ್ತಾ ಇದೆ. ಈಗ ತಲವು ತಾವುಗಳು ಅಲ್ಲಲ್ಲಿ ನಮ್ಮ ರಾಯಚೂರು ಸಿಟಿ ಜೊತೆಗೇನು ಬೇರೆ ಬೇರೆ ಊರುಗಳಲ್ಲಿ ತಮ್ಮ ಹಣ್ಣುಗಳನ್ನು ತಾವು ಸಾಗಿಸ್ತಾ ಇದ್ದೀರಿ, ಜನಗಳು ತಿಂತಾ ಇದ್ದಾರೆ. ನಮ್ಮ ಭಾಗದವರು ನಿಮ್ಮ ಒಂದು ನೈಸರ್ಗಿಕವಾದಂಥ ಹಣ್ಣುಗಳಾಗಿರ್ಬೋದು, ಜೊತೆಗೆ ವಿವಿಧ ರೀತಿಯ ಹಣ್ಣುಗಳು ತಮ್ಮ ತೋಟದಲ್ಲಿದ್ದಾವೆ.
ಹೌದು ಸರ್.
ಇವುಗಳನ್ನು ತಾವುಗಳು ಕೂಡ ತಿನ್ನಬೇಕು ಅಂತ ಒಂದು ಗ್ರಾಹಕರಿಗೆ ನಿಮ್ಮ ದೂರವಾಣಿ ಸಂಖ್ಯೆ, ಫೋನ್ ಸಂಖ್ಯೆಯನ್ನು ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್.
ಹ್ಮ್.
ನಮ್ಮ ಫೋನ್ ಸಂಖ್ಯೆ ಸರ್ ಒಂಬತ್ತು ಏಳು ನಾಲ್ಕು ಎರಡು ಎಂಟು ಎರಡು ಎರಡು ಏಳು ಒಂಬತ್ತು ಎರಡು.
ಒಂಬತ್ತು ಏಳು ನಾಲ್ಕು ಎರಡು ಎಂಟು ಎರಡು ಎರಡು ಏಳು ಒಂಬತ್ತು ಎರಡು.
ಹೌದು ಸರ್.
ಕೆಳಗರೆ ಮತ್ತೊಂದು ಸಲ ಹೇಳ್ತೀನಿ, ಆಂಜನೇಯ ಇವ್ರದ್ದು ಒಂದು ನೈಸರ್ಗಿಕವಾದಂತಹ ಒಂದು ಹಣ್ಣುಗಳು ತೋಟದಲ್ಲಿ ಸಿಗ್ತವೆ. ಇವರು ನೇರವಾಗಿ ಗ್ರಾಹಕರಿಗೆ ಕೊಡುವಂಥದ್ದು, ನಿಮ್ಮ ಮನೆಗೆ ಬಂದು ತಲುಪಿಸುವಂಥದ್ದು. ಹಾಗೆಯೇ ತಾವುಗಳು ಕೂಡ ತೋಟಕ್ಕೆ ಹೋಗಿ ಅವರಿಂದ ಒಂದು ಹಣ್ಣನ್ನು ತಗೋಬಹುದು, ಅದರ ರುಚಿಯನ್ನು ಸವಿಬಹುದು. ಇವರ ದೂರವಾಣಿ ಸಂಖ್ಯೆ ಮತ್ತೊಮ್ಮೆ ಹೇಳ್ತೀನಿ, ಒಂಬತ್ತು ಏಳು ನಾಲ್ಕು ಎರಡು ಎಂಟು ಎರಡು ಎರಡು ಏಳು ಒಂಬತ್ತು ಎರಡು. ಈ ಸಂಖ್ಯೆಗೆ ಕರೆ ಮಾಡಿ ತಮಗಿಷ್ಟವಾದಂಥ ಹಣ್ಣನ್ನು ಅವರಿಂದ ಪಡೆದುಕೊಂಡು ಈ ಒಂದು ಸಂದರ್ಭದಲ್ಲಿ, ಯಾಕಂತಂದರೆ ಯಾವ ಸಮಯದಲ್ಲಿ ಯಾವ ಹಣ್ಣಿರ್ತದೆ ಅದನ್ನು ತಿಂದರೆ ಮಾತ್ರ ನಮ್ಮ ಆರೋಗ್ಯಗಳು ಚೆನ್ನಾಗಿರ್ತವೆ. ಮತ್ತು ಎಲ್ಲ ರೀತಿಯ ಹಣ್ಣುಗಳನ್ನು ಎಲ್ಲ ಒಂದು ಕಾಲದಲ್ಲಿ ಸಿಗುವಂಥ ಒಂದು ಎಲ್ಲ ರೀತಿಯ ತರಕಾರಿಗಳಾಗಿರ್ಬೋದು, ಹಣ್ಣುಗಳನ್ನು ನಾವು ಸೇವಿಸಿದರೆ ನಮ್ಮ ಆರೋಗ್ಯ ಗಟ್ಟಿ ಇರ್ತದೆ. ಬಹಳಷ್ಟು ಖುಷಿ ಆಯಿತು ಆಂಜನೇಯವರೇ ತಮ್ಮ ಜೊತೆ ಮಾತನಾಡಿ. ತಾವು ಕೇವಲ ಪಿ ಯು ಸಿಯನ್ನು ಓದಿ ಕುಟುಂಬದ ಜವಾಬ್ದಾರಿಯನ್ನು ಅನಿವಾರ್ಯವಾಗಿ ಅದನ್ನು ಹೆಗಲಿಗೆ ಹಾಕ್ಕೊಂಡು ಪಿತ್ರಾರ್ಜಿತ ಆಸ್ತಿ ಎರಡು ಎಕರೆ ಇದ್ದದ್ದನ್ನು ಎಂಟು ಎಕರೆ ಮಾಡಿದಂಥ ಒಂದು ಕೀರ್ತಿ ಸಿಗ್ತದೆ.
ಹೌದು ಸರ್.
ಯಾಕಂತಂದರೆ ಒಬ್ಬ ಸಾಮಾನ್ಯ ರೈತ, ಸಣ್ಣ ರೈತ ಆ ಒಂದು ಎರಡು ಎಕರೆ ಭೂಮಿಯನ್ನು ಇಟ್ಕೊಳ್ಳೋದು ಬಹಳ ಕಷ್ಟ.
ಹಾಂ,
ಅದನ್ನು ಯಾರಿಗೋ ಲೀಸಿಗೆ ಕೊಟ್ಟು ಬೆಂಗಳೂರು, ಪೂನಾ ಎಲ್ಲೋ ಹೋಗುವಂಥ ಜನಸಾಮಾನ್ಯರನ್ನು ನಾವು ಇತ್ತೀಚೆಗೆ ಸಾಕಷ್ಟು ನೋಡ್ತಾ ಇದ್ದೀವಿ.
ಹಾಂ, ಕಷ್ಟ ಸರ್. ಕೊಟ್ಟು
ತಾವೊಬ್ಬ ಯುವಕರಾಗಿ ಇತರರಿಗೆ ಮಾದರಿಯಾಗುವಂಥ ಒಂದು ಕೆಲಸವನ್ನು ಮಾಡಿದಿರಿ. ನಿಮ್ಮ ಮಾವಿನ ಹಣ್ಣಿನ ಬೇಸಾಗಿರ್ಬೋದು, ಮೋಸಂಬಿ ಇದೆ, ಅಲ್ಲಲ್ಲಿ ತಾವು ಸೀತಾಫಲ ಹಾಕೊಂಡಿರಿ, ಮತ್ತು ಪೇರು ಹಾಕೊಂಡಿದ್ರಿ, ಜೊತೆ ಲಿಂಬು ಹಾಕೊಂಡಿದ್ರಿ. ಈ ಎಲ್ಲವುಗಳಿಂದ ತಮಗೆ ದಿನನಿತ್ಯ ಆದಾಯ ಬರ್ತಾ ಇದೆ. ಕೇವಲ ಮಾವು ಅಷ್ಟೇ ಅಲ್ಲ, ಹೇಗೆ ಬೇರೆ ಬೇರೆ ಲಿಂಬು ಅವೆಲ್ಲ ಬರ್ತಾ ಇದೆ ಮೋಸಂಬಿದು?
ಬರ್ತಾ ಇದೆ ಸರ್, ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅದು ಮೋಸಂಬಿ ಮತ್ತು ಏನು ನಾವು ಮಂಗಳೂರಿಗೆ ಕಳಿಸ್ತಾ ಇದ್ದೀವಿ ಸರ್.
ಹ್ಮ್
ಮಂಗಳೂರಲ್ಲಿ ನಮಗೆ ಒಂದು ಇಪ್ಪತ್ತು ಜನ ಕಾಯಮು ಇದ್ದಾರೆ ಸರ್. ಅಲ್ಲಿ ಹರಿಕೃಷ್ಣ ಕಾಮಂತ ಒಬ್ಬರು ಇದ್ದಾರೆ ಸರ್, ರತ್ನಾಕರ್ ಅವರು. ಅವರು ಸಾವಯವ ಕೃಷಿ ಮತ್ತು ದೊಡ್ಡ ದೊಡ್ಡ ಮೇಳ ಮಾಡ್ತಾರೆ.
ಹ್ಮ್
ಅಂಥ ಮೇಳೆಯಲ್ಲಿ ಪರಿಚಯ ಆಗಿ ನಮ್ಮ ಅಲ್ಲಿ ನಮ್ಮ ಮೋಸಂಬಿಗೆ, ರಾಯಚೂರು ಬಾಗಿಲಿಂತ ಮೋಸಂಬಿಗೆ ಅಲ್ಲಿ ತುಂಬ ಬೇಡಿಕೆ ಇದೆ ಸರ್.
ಬಿಸಿಲಿನ ಮೋಸಂಬಿ ತುಂಬ ರುಚಿ ಇರ್ತದೆ. ಹ್ಮ್ ಹಾಂ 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 ಹಾಂ
ರುಚಿಯಾಗಿರುತ್ತೆ, ಅದಕ್ಕೆ ತುಂಬ ಬೇಡಿಕೆ ಇದೆ. ಹಾಂ, ಅವರು ನಮ್ಮಂದು ಬಹಳ ಮೋಸಂಬಿ, ನಾನು ಜಲ್ದಿ ಒಂದು ಎರಡು ದಿವಸ ಲೇಟ್ ಆದರೆ ಅವ್ರು ಏನು ಮಾಡ್ತಾರೆ, ಕಾರ್ ತಗೊಂಡು ಬಂದು ತಗೊಂಡು ಹೋಗ್ತಾರೆ.
ಹೌದು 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 ಹಾಂ ಹಾಂ ಒಳ್ಳೇದು.
ಹಾಂ ಹಾಂ
ಈ ರೀತಿಯಾದಂಥ ಒಂದು ಗ್ರಾಹಕರು ಒಳ್ಳೆಯ ರೈತರಿದ್ರಪ್ಪ ಅಂತಂದ್ರೆ ಅದು ಬೇಕೇ ಬೇಕು ಅಂತಪ್ಪ ಅವ್ರು ನಿಮ್ಮ ಹತ್ರನೇ ಬಂದು ಕೊಂಡ್ಕೊಂಡು ಹೋಗುವಂಥ ಒಂದು ಪ್ರವೃತ್ತಿ ಇದೆ.
ಹಾಂ ಹ್ಞೂ
ಯಾಕಂತಂದ್ರೆ ಆರೋಗ್ಯಕ್ಕೆ ಎಷ್ಟು ಕಾನ್ಸಿಯಸ್ ಬಂದಿದೆ, ಆರೋಗ್ಯಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ನಮ್ಮ ಜನರು ಈಗ ಇತ್ತೀಚೆಗೆ ಕೊಡ್ತಾ ಇದ್ದಾರೆ.
ಹೌದು ಹೌದು ಸರ್.
ಬಹಳಷ್ಟು ಖುಷಿ ಆಯಿತು. ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೀಲಿ. ಈಗ ಆರು ಎಕರೆ ಖರೀದಿ ಮಾಡಿದಿರಿ, ಮುಂದಿನ ದಿನಗಳಲ್ಲಿ ತಮ್ಮ ಕೃಷಿ ಉತ್ಪನ್ನ ಹೆಚ್ಚೆಚ್ಚಿನ ರೇಟು ಪಡೆದುಕೊಳ್ಳಿ, ಒಳ್ಳೆ ಒಳ್ಳೆ ಬೆಲೆಗಳು ಸಿಗಲಿ, ಮತ್ತೆ ಇನ್ನೂ ಆರು ಎಕರೆ ಖರೀದಿ ಮಾಡುವಂತಹ ಶಕ್ತಿಯನ್ನ ದೇವರು ನೀಡಲಿ. ಒಳ್ಳೆ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ಆಂಜನೇಯವರು ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ರೈತ ಬಾಂಧವರೇ, ಇದುವರೆಗೆ ರಾಯಚೂರು ತಾಲೂಕಿನ ಮಂಡಲಗೆರೆ.